ಮೂರು ಕಡೆಯಿಂದನೂ ಇವ್ರ ಮೇಲೆ ಫೈರ್ ಸ್ಟಾರ್ಟ್ ಆಗುತ್ತೆ. ಬಂದು ಸೆರೆ ಹಿಡ್ಕೊಂತಾರೆ. ಟ್ವೆಂಟಿ ಒನ್ ಡೇಸ್ ಯಾವ ಥರ ಚಿತ್ರಹಿಂಸೆ ಕೊಟ್ಟಿರ್ಬೋದು ಅವರಿಗೆ ಅಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡ್ತೀವಿ. The old shock, ತಲೆಗೆ ಹೊಡೆದು ಹೊಡೆದು ಸ್ಕಲ್ ಫ್ರಾಕ್ಚರ್ ಆಗಿರುತ್ತೆ, ಕಣ್ಣನ್ನ ಕಿತ್ತಿರ್ತಾರೆ, ಹಲ್ಲು ಮುರಿದಿರ್ತಾರೆ, ನಾಲ್ಗೆ ಕಟ್ ಮಾಡಿರ್ತಾರೆ, ಕಬ್ಬಿಣದ ಬಿಸಿ ರಾಡ್ ಇಲ್ಲಿ ಸುಟ್ಟಿದ ಗಾಯಗಳು ಕಾಣ್ತಿರ್ತವೆ. ವಿಂಟರಲ್ಲಿ ನಾವೇನು ಪೋಸ್ಟನ್ನು ವೆಕೆಟ್ ಮಾಡ್ತೀವೋ, ನೈಂಟಿ ಸೆವೆನ್ ನೈಂಟಿ ಏಟಲ್ಲಿ ನ್ಯೂಕ್ಲಿಯರ್ ಬ್ಲಾಸ್ಟ್ ಮಾಡಿದ್ವಿ. ನಮ್ದೊಂದು ಒಳ್ಳೆ ಫ್ರೆಂಡ್ಶಿಪ್ ಥರ ಒಂದು ಡಿಪ್ಲೊಮೆಸಿ ನಡೀತಾ ಇದೆ, ಪ್ಯಾರಲಲ್ ಚಾನಲ್ಸ್ ನಡೀತಾ ಇದೆ. ಆ ಟೈಮಲ್ಲಿ ಇವ್ರೇನು ಪ್ಲಾನ್ ಮಾಡ್ತಾರೆ ಅಂದರೆ, ಅವರು ಖಾಲಿ ಮಾಡಿದಂಥ ಜಾಗವನ್ನು ನಮ್ಮ ಜವಾನ್ಸ್ ಹೋಗಿ ಆಕ್ಯುಪೈ ಮಾಡ್ಕೋಬೇಕು ಅಂತ ಇದೊಂದು ಷಡ್ಯಂತ್ರ ಮಾಡಿ ನಾವು ಕೆಳಗಡೆ ಖಾಲಿ ಮಾಡಿ ಬಂದದ್ದನ್ನು ಬೆಟ್ಟಗಳನ್ನ ಅವ್ರು ಬಂದು ಆಕ್ಯುಪೈ ಮಾಡ್ಕೊತಾರೆ.
ಅಷ್ಟು ಜನ ವಾಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೆಳಗಡೆ ಬಂದರು ಅವರು. So how they came
So that ಒಂದು ಸಮಯ ಹೇಗೆ ಬರ್ತಂದ್ರೆ, ಹೆಂಗೆ ನೋಡ್ರಿ, ಟೋಟಲ್ ಮೆಲ್ಟ್ ಆಗಬೇಕು ಅದು ಐಸ್. ಅದು ಒಂದು ಒಂದು ಸ್ಪ್ಯಾನ್ ಆಫ್ ಒನ್ ವೀಕಲ್ಲಿ ನಡೆಯುತ್ತೆ, ಹೌದ್ರಾ? ಆ ಒಂದು ಗ್ಯಾಪ್ ಏನಿರುತ್ತಲ್ಲ, ಇನ್ನೇನು ಹಿಮ ಕರಗ್ತಾ ಇದೆ, ನಾವು ಪ್ರಿಪ್ರೇಷನ್ ಮಾಡ್ತಾ ಇದೀವಿ, ನಾವು ಮೇಲೆ ಹೋಗ್ಬೇಕು ಅನ್ನೋದ್ರೊಳಗೆ ಅವ್ರು ಬರ್ತಾರೆ. ಒಂದನೇದ್ದು. ಎರಡನೇದು ಏನಂತಂದ್ರೆ, ನಮ್ಮ ಇಂಡಿಯನ್ ಆರ್ಮಿ ಜವಾನ್ಸ್ ಏನಿದಾರಲ್ಲ, ಎಲ್ಲರೂ ನಮ್ಮ most of them are from scattered from different parts of the India.
India? Yes, ಭಾರತದ ಅನೇಕ ಭಾಗಗಳಿಂದ ಬಂದವರು.
ಹಾಂ, ಅವ್ರು ಏನು ಮಾಡಿದ್ರು ಅಂದರೆ, ನಾರ್ತನ್ ಲೈಟ್ ಇನ್ಫೆಂಟ್ರಿ ಅಂತ ಇದೆ. ಈಗ ನಮ್ಮಲ್ಲಿ ಲೇ ಲದ್ದಾಖಲ್ಲಿ ಭಾಳ ಜನ ಆರ್ಮಿಗೆ ಸೇರಲ್ಲ.
ಯಾಕೆ?
ಅವ್ರದ್ದೊಂದು ಅದೊಂದು ಮಾರ್ಷಲ್ ರೇಸಿಗೆ ಇವಾಗ ಹೆಂಗೆ ಅಂತಂದರೆ, ಇದರಲ್ಲಿ ನೋಡಿ ಕೂರ್ಗಲ್ಲಿ there consider themselves as martial race, ಭಾಳ ಜನ ಅಲ್ಲಿ ಹೋಗೋದು ಜಾಯ್ನ್ ಆಗ್ತಾರೆ.
ಹ್ಞೂ, ಕೂರ್ಗ್ ರೆಜಿಮೆಂಟ್.
ಇವ್ರು ಲೇ ಲದ್ದಾಖ್ ಅಂದರೆ ಇವ್ರು ಅಹಿಂಸಾ ನಂಬೋರು, ಬುದ್ಧಿಸ್ಟ್ದವರು ಜಾಸ್ತಿ, ಆ ಥರ ವಾತಾವರಣದಲ್ಲಿ ಇದ್ದು ಹೊಂದ್ಕೊಂಡವರು ಆರ್ಮಿಗೆ ಸೇರಲ್ಲ.
ಹಾಂ,
ಬಟ್ ಆ ಕಡೆ ಗಡಿ ಆಚೆ ಏನಿದೆ, ನಾರ್ತನ್ ಲೈಟ್ ಇನ್ಫೆಂಟ್ರಿ ಅಂತ, ಎನ್ ಎಲ್ ಐ ಅಂತ ಹೇಳ್ತೀವಿ, ನಾರ್ತನ್ ಲೈಟ್ ಇನ್ಫೆಂಟ್ರಿ ಅವ್ರದ್ದೊಂದು ಯೂನಿಟ್ ಅದು. ಅಲ್ಲಿ ಇವರೆಲ್ಲರೂ ಅದೇ ಪ್ರದೇಶದವರು, ಅಲ್ಲೇ ಹುಟ್ಟು ಬೆಳೆದವರು.
ಅಲ್ಲೇ ಹುಟ್ಟು ಬೆಳೆದವರು.
ಸೊ ಹಾಗಾಗಿ ಏನು ಮಾಡ್ತಾರೆ ಅಂದರೆ, ನಮಗೆ ಅದು ಇನ್ನೂ ಐಸ್ ಅಂತ ಕಷ್ಟ ಅನಿಸ್ತಿರ್ಬೋದು, ಬಟ್ ಅಲ್ಲೇ ಹುಟ್ಟು ಬೆಳೆದವ್ರಿಗೆ ಏನಾಗುತ್ತೆ, ಅದು ಈಸಿ ಆಗುತ್ತೆ. ಆ ಯೂನಿಟಿನ ಜವಾನ್ಸ್ನ ಅವ್ರು ಮೊದಲು ಕಳಿಸ್ತಾರೆ. ಸೊ ಹಂಗಾಗಿ ಅವ್ರು ಅವ್ರಿಗೊಂದು ಅಡ್ವಾಂಟೇಜ್ ಇತ್ತು ಅದು. ಅಲ್ಲೇ ಬೆಳೆದಂಥವ್ರನ್ನ ಅವ್ರನ್ನ ಸೆಲೆಕ್ಟ್ ಮಾಡಿ ಅವ್ರನ್ನ ಅಲ್ಲಿ ಕಳಿಸ್ತಾರೆ. ಸೊ ಅವ್ರ ಬ ನಮ್ಮ ಬೆಟ್ಟಗಳನ್ನು ಬಂದು ಆಕ್ಯುಪೈ ಮಾಡ್ಕೊತಾರೆ.
ಸೊ ಈ ನಮ್ಮ ಇಂಡಿಯನ್ಸ್ ಅಲ್ಲಿ ಹೋಗಿ ಸೆಟ್ಲ್ ಆಗಕ್ಕೆ ಮೊದಲೇ,
ಎಸ್, ಆ ಒಂದು ಗ್ಯಾಪಲ್ಲಿ ನಾವು ಇನ್ನೇನು ಪ್ರಿಪೇರ್ ಮಾಡ್ತಿದ್ವಿ, ನಾವು ಹೋಗ್ಬೇಕು, ಶುರು ಮಾಡ್ಬೇಕು ಇನ್ನೇನು ಅನ್ನೋ ಟೈಮಲ್ಲಿ ಅವ್ರು ಬಂದು ನಮ್ಮ ಬೆಟ್ಟಗಳನ್ನು ಆಕ್ಯುಪೈ ಮಾಡ್ಕೊತಾರೆ. ಆ್ಯಂಡ್ it is not ಅವರು ಇದೇನು ಮುಷರಫ್ ಅವರು ಈ ಪ್ಲ್ಯಾನನ್ನು ಮಾಡಿದ್ದು ಭಾಳ ಹಿಂದೆ ಅಂತ, ಅಂದರೆ
ಇವಾಗಲ್ಲ, ಈ ಅಣುಬಾಂಬ್ ಪರೀಕ್ಷೆ ಆದಾಗಲ್ಲ.
ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರು ಅವಾಗಷ್ಟೇ. ಸೊ ಅದು ಪ್ಲ್ಯಾನ್ ಮಾಡಿ ಸುಮಾರು ಒಂದು ಐದಾರು ವರ್ಷದಿಂದ ಈ ಥರ ಪ್ಲ್ಯಾನಿಂಗ್ ನಡೆದಿತ್ತು, ಅದು ಈ ಥರ ಮಾಡಬೇಕು ಅಂತಂದು. ಸೊ ಅವಾಗ ಈ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ, ಅಂದರೆ ತಯಾರಿ ಮುಂಚೆ ಮಾಡ್ಕೊಂಡಿದ್ದರು ಅವರು, ಈ ಥರ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ. ಅವಾಗ ನಾವು ಇಲ್ಲಿ ಯಾವಾಗ ಆಕ್ಯುಪೈ ಮಾಡ್ತಾರಲ್ಲ, ನಮಗಿನ್ನೂ ಅವಾಗ ಏನೂ ಇನ್ಫಾರ್ಮೇಷನ್ ಗೊತ್ತಿರಲ್ಲ. ಇನ್ಫಾರ್ಮೇಷನ್ ನಮಗೆ ಹೇಗೆ ಗೊತ್ತಾಗುತ್ತೆ, ಹೇಗೆ ಅದು ಇನ್ಫ ಫಸ್ಟ್ ಇನ್ಫಾರ್ಮೇಷನ್ ಹೇಗೆ ಬರ್ತದೆ ಅಂದ್ರೆ ಬಕ್ರವಾಲ್ ಅಂತ ಹೇಳ್ತೀವಿ. ಅಂದರೆ ಕುರಿಕಾಯರು ಇರ್ತಾರಲ್ಲ, ಕುರಿಕಾಯರು ಅದೇ ಪ್ರದೇಶದವರು. ಅವರು ಅವರೆಲ್ಲ ಅವ್ರು ಯಾವುದೋ ಒಂದು ಕುರಿ ಕಾಣಲಿಲ್ಲ ಅಂತಂದು ಯಾವನೋ ಒಬ್ಬನ ಮೇಲೆ ಹತ್ಕೊಂಡು ಹೋಗ್ತಾನೆ. ಅವಾಗ ಅವ್ನು ನೋಡ್ತಾನೆ, ಯಾವುದೋ ಒಂದು ಯೂನಿಫಾರ್ಮ್, ನಮ್ಮ ಯೂನಿಫಾರ್ಮ್ ನಮ್ಮಂಥವ್ರಲ್ಲ ಇವರು, ನಮ್ಮ ಯೂನಿಫಾರ್ಮ್ ಹಾಕೊಂಡಂಥವ್ರಲ್ಲ, ಇಂಡಿಯನ್ ಆರ್ಮಿದವ್ರು ಒಂಥರ ಕಾಣ್ತಾ ಇರಲ್ಲ, ಆ ಪಟಾನ್ ಸೂಟ್ ಹಾಕ್ಕೊಂತಾರಲ್ಲ ಅಂತ ಅದನ್ನು ಜಾಕೆಟ್ ಹಾಕ್ಕೊಂಡು ವೆಪನ್ಸ್ ಹಾಕೊಂಡು ಹತ್ತಿದ್ದಾರೆ ಅಂದರೆ ಇದೇನೋ ನಡೀತಾ ಇದೆ ಅಂತ ಅವ್ನು ಬಂದು ಕೆಳಗೆ ಹೇಳ್ತಾನೆ.
ನಿಮ್ಮ ಆರ್ಮಿಗೆ.
ಆರ್ಮಿ ಕ್ಯಾಂಪಿಗೆ ಬಂದು ಹೇಳ್ತಾರೆ, ಈ ಥರ ಈ ಥರ ಏನೋ ಸಸ್ಪಿಷಿಯಸ್ ಮೂಮೆಂಟ್ ನಡೀತಾ ಇದೆ, ಕಾಲುಗಳು ಹೆಜ್ಜೆ ಗುರುತುಗಳೆಲ್ಲ ಕಂಡಿದಾವಲ್ಲಿ, ಏನೋ ಸಸ್ಪಿಷಿಯಸ್ ಇದೆ ಅಂತ. ಅಲ್ಲಿಂದ ಆರ್ಮಿ ಆರ್ಮಿ ಅಲರ್ಟ್ ಆಗುತ್ತೆ. ಸೊ ಆವಾಗ ಫಸ್ಟ್ ಇಂಟೆಲಿಜೆನ್ಸ್ ರಿಪೋರ್ಟ್, ಯಾವ ಯಾವ ಬೆಟ್ಟಗಳು ಬಂದಿದ್ದಾರೆ, ಫಸ್ಟ್ ಏನು ಅಂದ್ಕೊಂಡಿದ್ರು ಅಂತಂದರೆ ಯಾವುದೋ ಒಂದು ಬೆಟ್ಟದ ಮೇಲೆ ಒಂದು ನಾಲ್ಕು ಜನ ಆತಂಕವಾದಿಗಳು ಬಂದಿದ್ದಾರೆ, ಮ್ಯಾಟರ್ ಆಫ್ ಟೈಮ್ ನಾವು ಹೊಡೆದು ಓಡಿಸ್ತೀವಿ ಅಂತಂದು. ಅವಾಗ ಜಾರ್ಜ್ ಫರ್ನಾಂಡಿಸ್ ಇದ್ರು ಅನ್ಸುತ್ತೆ ಡಿಫೆನ್ಸ್ ಮಿನಿಸ್ಟರ್, ಅವ್ರ ಒಂದು ಸ್ಟೇಟ್ಮೆಂಟ್ ಹೇಳಿದ್ರು, ನಾಲ್ಕೈದು ಜನ ಒಳಗೆ ಬಂದಿದ್ದಾರೆ, will will no kick them out ಅಂತ.
ಡಿಫೆನ್ಸ್
ಸೊ ಅದು ಇಂಟೆಲಿಜೆನ್ಸ್ ರಿಪೋರ್ಟ್ ಆರ್ಮಿಗೆ ಬೇಕಾಗಿತ್ತು, ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಬೆಟ್ಟಗಳನ್ನ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. So this intelligence report gather ಮಾಡೋಕ್ಕೆ ಏನು ಮಾಡ್ತೀವಿ ನಾವು, ಒಂದು ಟೀಮನ್ನು ಡೆವಲಪ್ ಡೀಟೇಲ್ ಮಾಡ್ತಾರೆ. ಡೀಟೇಲ್ ಫೋರ್ ಜಾಟ್ ಅಂತ ಒಂದು ರೆಜಿಮೆಂಟ್ ಇತ್ತು. ಫೋರ್ ಜಾಟ್ ಅನ್ನೋ ಒಂದು ರೆಜಿಮೆಂಟಲ್ಲಿ ಲೆಫ್ಟಿನೆಂಟ್ ಸೌರಭ್ ಕಾಲಿ ಅಂತ ಒಬ್ಬ ಸೈನ್ಯದ ಅಧಿಕಾರಿ, is an army officer.
Four Jat ಅಂದರೆ ಬಹುಶಃ Jat community from U P Haryana.
ಹಾಂ, ಅಲ್ಲಿ ಪ್ರಿಡಾಮಿನೆಂಟ್ಲಿ ಆ ಆ ಪ್ರದೇಶದಿಂದ ಜಾಟ್ಸ್ ಇರ್ತಾರೆ ಅಲ್ಲಿ, ಬೇರೆಯವ್ರು ಇರಲ್ಲ ಅಂತಲ್ಲ, ಬಟ್ ಪ್ರಿಡಾಮಿನೆಂಟ್ಲಿ ಅವ್ರು ಇರ್ತಾರೆ. ಸೊ ಆ ರೆಜಿಮೆಂಟಿನವ್ರನ್ನ ಒಬ್ಬ ಆಫೀಸರ್ನ ಪ್ಲಸ್ ಒಂದು ಐದು ಜನ ಜವಾನ್ಸ್, ಟೋಟ್ಲಿ ಆರು ಜನ, ಅವ್ರು ಏನು ಹೇಳ್ತಾರೆ ಅಂದರೆ ನೀವು ಬೆಟ್ಟಗೆ ಹೋಗಿ ಇಂಟೆಲಿಜೆನ್ಸ್ ರಿಪೋರ್ಟ್ ತೊಗೊಂಬನ್ನಿ ಅಂತ. ಅಂದರೆ ನೀವು ಹೋಗಲ್ಲಿ ಯುದ್ಧ ಮಾಡಬೇಕಾಗಿಲ್ಲ, ಅವ್ರಿಗೆ ಗೊತ್ತಾಗ್ಲಿಲ್ದಂಗೆ ಹೋಗಿ ಇಂಟ್ ಗ್ಯಾದರ್ the intelligence, ಅಂದರೆ ಅವ್ರು ಎಷ್ಟು ಜನ ಇದ್ದಾರೆ, ಅವ್ರ ಹತ್ರ ಏನು ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ಇದೆ, ದೂರ ಕುತ್ಕೊಂಡು ನೋಡಿ ವಾಪಸ್ ಬನ್ನಿ ಅಂತ, ಇಂಟೆಲಿಜೆನ್ಸ್ ರಿಪೋರ್ಟ್ ತೊಗೊಂಡು ವಾಪಸ್ ಬನ್ನಿ. ಸೊ ಅವ್ರು ಆರೇ ಜನ ಆ್ಯಂಡ್ ಟಾಸ್ಕ್ ವಾಸ್ ಲಿಮಿಟೆಡ್. ಅದಕ್ಕೆ ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ ಒಯ್ದರೆ ಬಟ್ ಕಡಿಮೆ, ಒಬ್ಬ ಮನುಷ್ಯ ಎಷ್ಟು ಕ್ಯಾರಿ ಮಾಡೋಕ್ಕಾಗುತ್ತೆ ಅಷ್ಟು ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್ ತೊಗೊಂಡು ಹತ್ತಕ್ಕೆ ಶುರು ಮಾಡ್ತಾರೆ. ಬಟ್ ಇಲ್ಲಿ ಏನು ಕ್ರೂಷಿಯಲ್ ಅಂತಂದರೆ ಬೆಟ್ಟದ ಮೇಲೆ ಏನು ಕುತ್ಕೊಂಡಿರ್ತಾರಲ್ಲ ಅವ್ರಿಗೆ ಕೆಳಗಿಂದ ವ್ಯೂ ಚೆನ್ನಾಗಿ ಸಿಗುತ್ತೆ, ಎಲ್ಲ ನೋಡ್ಬೋದು ಮೇಲೆ ಕೆಳಗೆ ಏನು ನಡೀತಾ ಇದೆ ಅಂತ.
ಲೈಕ್ ಎಲ್ಲ ಫೋಟೋ ಎಲ್ಲ
ಹಾಂ, ಅವರಿಗೆಲ್ಲ ಕೆಳಗಿಂದೆಲ್ಲ ಈಸಿಯಾಗಿ ಕಾಣುತ್ತೆ, ಮೇಲೆ ಹತ್ತೋರಿಗೆ ಕಾಣಲ್ಲ. ಒಂದು ಬಂಡೆಗಲ್ಲಿ ಹಿಂದೆ ಕುತ್ಕೊಂಡ್ರೆ ಹೆಂಗೆ ಕಾಣುತ್ತೆ, ಒಂದು ಬಂಕರ್ಗಳು ಹಿಂದ್ಕೊಂಡು ಬಂಕರೇ ಕಾಣಲ್ಲ, ಯಾಕಂದ್ರೆ ಒಂದು ಸಣ್ಣ ಕಲ್ಲು ಕಂಡಂಗೆ ಕಾಣುತ್ತೆ ಅದು. ಸೊ ಹಂಗಾಗಿ ಇವ್ರು ಹತ್ತ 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 ಹೋಗ್ತಾರೆ. ಅಂದರೆ ಎಂಥ ಒಂದು ಟ್ರ್ಯಾಪಲ್ಲಿ ಸಿಗಾಕೊಂತಾರೆ ಅಂದರೆ ಇವರು ಅವ್ರನ್ನ ಬಿಡ್ಕೊಂತಾರೆ. ಸ್ಮಾಲ್ ಆರ್ಮ್ಸ್ ಫೈರ್ ರೇಂಜ್ ಅಂತ ಹೇಳ್ತೀವಿ. ಈಗ ಬೆಟ್ಟದ ಕೆಳಗಡೆ ಹತ್ಬೇಕಾದ್ರೆ ಕಾಣುತ್ತೆ ಹತ್ತಾ ಇದ್ದಾರೆ ಅಂತ, ಬಟ್ ಅವ್ರಿಗೆ ಫೈರ್ ಮಾಡೋಕ್ಕೆ ಸ್ಟಾರ್ಟ್ ಇದ್ರೆ ಅವ್ರಿಗೆ ಎಚ್ಚರ ಆಗುತ್ತೆ, ಅವ್ರು ಬರೋದೇ ಇಲ್ಲ ಮೇಲೆ. ಸೊ ಇವ್ರು ಏನು ಮಾಡ್ತಾರೆ ಅಂದರೆ ಇವ್ರನ್ನ ಒಳಗೆ ಬಿಡ್ಕೊಂತಾರೆ, ಫುಲ್ ಸ್ಮಾಲ್ ಆರ್ಮ್ಸ್ ಫೈರ್ ಬರಲಿ ಮೇಲೆ ಅಂತ.
ಬರಲಿ ಅವ್ರ ಮೇಲೆ ಅಂತ.
ಒಂದು ಟ್ರ್ಯಾಪಲ್ಲಿ ಬಂದ ಮೇಲೆ ಮೂರು ಕಡೆಯಿಂದನೂ ಇವ್ರ ಮೇಲೆ ಫೈರ್ ಸ್ಟಾರ್ಟ್ ಆಗುತ್ತೆ. ಒಂದೇ ಸಲ ಫೈರ್ ಸ್ಟಾರ್ಟ್ ಆದಮೇಲೆ ಇವರು ದೇವೇರ್ ದೇವೇರ್ನು ಎಲ್ಲಿವರೆಗೂ ಇವ್ರಿಗೆ ಎಲ್ಲಿ ಸಾಧ್ಯನೋ ಲೆಫ್ಟಿನೆಂಟ್ ಸೌರಭ್ ಕಲ್ಯಾ ಮತ್ತು ಅವರು ಫೈಟ್ ಮಾಡ್ತಾರೆ, ವಾಪಸ್ ಫೈರ್ ಮಾಡ್ತಾರೆ. ಡ್ಯಾಶ್ ಡೌನ್ ಕ್ರಾಲ್ ಅಂತ ಹೇಳ್ತೀವಿ. ಫೈರ್ ಆದ ತಕ್ಷಣ ಫಸ್ಟ್ ಏನು ಮಾಡ್ಬೇಕಂತಂದರೆ ಕೆಳಗಡೆ ಬೀಳಬೇಕು. ಬೀಳ್ಬೇಕೇನಕ್ಕೆ ಅಂದರೆ ನಿಮ್ಮ ನೀವು ಜಾಸ್ತಿ ಎಕ್ಸ್ಪೋಸ್ ಮಾಡ್ತೀರಾ, ನೀವು ಎದ್ದು ನಿಂತ್ಕೊಂಡ್ರೆ ನಿಮ್ಮ ಬಾಡಿ ಅಷ್ಟು ಕಾಣ್ತಿದೆ, ಎಲ್ಲಾದರೂ ಹೊಡಿಬೋದು ಅವನು, ಅಂದರೆ ಗುಂಡು ತಗೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಿಮ್ಮ ಟಾರ್ಗೆಟನ್ನು ಕಡಿಮೆ ಮಾಡಬೇಕು, ನಿಮ್ಮ ಎಕ್ಸ್ಪೋ ಬಾಡಿನ ಎಕ್ಸ್ಪೋಸ್ ಮಾಡ್ತಿಲ್ಲ ಕಡಿಮೆ ಮಾಡಬೇಕು. ನಿಮ್ಗೆ ಬಿದ್ದ ತಕ್ಷಣ ಏನಿದೆ ಬರೀ ತಲೆ ಕಾಣುತ್ತೆ. ಸೊ ಇಷ್ಟೇ ಇಷ್ಟು ಟಾರ್ಗೆಟ್, ಇಲ್ಲದ್ರೆ ಇಷ್ಟು ದೊಡ್ಡ ಟಾರ್ಗೆಟ್. ಡ್ಯಾಶ್ ಅಲ್ಲಿ ಬೀಳ್ತಾರೆ, ಆಮೇಲೆ ಕ್ರಾಲ್ ಮಾಡೋದು, ಆಮೇಲೆ ಅವನ್ ಡ್ರಿಲ್ ಇದೆ, ಆ ಡ್ರಿಲ್ ಫೈರ್ ಮಾಡಿ ಇವರು ಸ್ಟಾರ್ಟ್ ಮಾಡೋಕ್ಕೆ ಫೈರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಅವ್ರು ಕ್ಲೋಸಿನ್ ಆಗ್ತಾ ಬರ್ತಾರೆ. ಕ್ಲೋಸಿನ್ ಆಗ್ತಾ ಇದ್ದಾರೆ ಅಂದರೆ ಇವರು ಫೈರ್ ಮಾಡ್ತಾನೆ ಇರಬೇಕು. ಸೊ ಫೈರ್ ಮಾಡ್ತಾ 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 ಅವ್ರ ಹತ್ರ ಬರ್ತಾ ಇದ್ದಾರೆ. ಫೈರ್ ಮಾಡ್ತಾ ಮಾಡ್ತಾ ಒಂದು ಸಮಯ ಹೇಗೆ ಬಂತಂದ್ರೆ ಇವರಲ್ಲಿದ್ದಂಥ ಅಮ್ಯುನಿಷನ್ ಖಾಲಿ ಆಗುತ್ತೆ.
ಮದ್ದುಗುಂಡು ಖಾಲಿ.
ಎಸ್, Then ಇವ್ರನ್ನ ಪ್ರಿಸ್ನರ್ ಆಫ್ ವಾರ್ ಆಗಿ ತೊಗೊಂತಾರೆ, ಅವ್ನು ಬಂದು ಸೆರೆ ಹಿಡ್ಕೊಂತಾರೆ, ಇವ್ರನ್ನ ಅವ್ರ ವಶದಲ್ಲಿ ತೊಗೊಂತಾರೆ.
ಆರು ಜನ.
ಆರು ಜನನು ಪ್ರಿಸನರ್ ಆಫ್ ವಾರ್ ಆಗ್ತಾರೆ. ಸೊ ತೊಗೊಂಡ ನಂತರ ನಿಮ್ಗೆ ಗೊತ್ತಿರ್ಬೋದು, Geneva Convention of Treatment of Prisoner of War ಅಂತ ಒಂದು ಕನ್ವೆನ್ಷನ್ ಇದೆ, ಜೆನಿವಾ ಒಪ್ಪಂದ ಇದೆ.
ಹ್ಞೂ, ಜಿನಿವಾ ಒಪ್ಪಂದ. ಅಂದರೆ ಯುದ್ಧ ಕೈದಿಗಳನ್ನು ಹೇಗೆ ನೋಡ್ಕೋಬೇಕು
ಅಬ್ಸಲ್ಯೂಟ್ಲಿ ಅದರಲ್ಲಿ ಕ್ಲಿಯರಾಗಿ ಎಲ್ಲ ಲಿಸ್ಟ್ ಔಟ್ ಆಗಿದೆ. ನೀವು ಅವ್ರನ್ನ ತೊಗೊಂತೀರಾ ಅಂದರೆ ನಿಮ್ಮಲ್ಲಿ ನಿಮ್ಮ ವಶಕ್ಕೆ ಬಂದರೆ ಬೇರೆ ದೇಶದ ಸೈನಿಕರು ಆ ದೇಶಕ್ಕೆ ಹೆಂಗೆ ತಿಳಿಸ್ಬೇಕು, ನೀವು ಫಸ್ಟ್ ಅವ್ರು ತಿಳಿಸ್ಬೇಕು, ಇನ್ಫಾರ್ಮೇಷನ್ ಕೊಡ್ಬೇಕು, ಅವ್ರನ್ನ ಹೇಗೆ ಡಿಸಾರ್ಮ್ ಮಾಡ್ಬೇಕು ಅಂದರೆ ಅವ್ರ ಗುಂಡು ಮದ್ದುಗಳೇನಿದ್ದಾವೆ ಅದನ್ನ ಹೇಗೆ ಡಿಸಾರ್ಮ್ ಮಾಡಬೇಕು, ಅವ್ರನ್ನ ಹೇಗೆ ಇಡಬೇಕು, ಮೆಡಿಕಲ್ ಚೆಕಪ್ ಎಲ್ಲದು ಲಿಸ್ಟ್ ಔಟ್ ಆಗಿದೆ ಅಲ್ಲಿ.
ಒಂದು ಗೈಡ್ಲೈನ್ ಇದೆ.
ಹಾಂ, ಅದನ್ನು ನಾವು ಕೂಡ ಸೈನ್ ಮಾಡಿದ್ವಿ, ಪಾಕಿಸ್ತಾನದವರು ಕೂಡ ಸೈನ್ ಮಾಡಿದ್ದಾರೆ. But Pakistan, we know Pakistan, ಅವ್ರು ರೋಗ್ ನೇಷನ್ ಅಂತ ಸುಮ್ಮನೆ ಕರೆಯಲ್ಲ ಅವ್ರು. ಇಪ್ಪತ್ತೊಂದಿನ ಇಮ್ಯಾಜಿನ್ ಮಾಡ್ರಿ ಪರಮೇಶ್ವರ್ ಅವರೇ, ಟ್ವೆಂಟಿ ಒನ್ ಡೇಸ್ ಯಾವ ಥರ ಚಿತ್ರಹಿಂಸೆ ಕೊಟ್ಟಿರ್ಬೋದು ಅವರಿಗೆ ಅಂತ. ಇಪ್ಪತ್ತೊಂದು ದಿನದ ನಂತರ ಅದು ನಮಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಇಪ್ಪತ್ತೊಂದು ದಿನದ ನಂತರ ಇವ್ರನ್ನ ಯಾವಾಗ ಅವ್ರು ವಾಪಸ್ ಕೊಡ್ತಾರಲ್ಲ, ಆ ಆರು ಜನ ಶವಗಳನ್ನು ವಾಪಸ್ ಕೊಡ್ತಾರೆ ಇಂಡಿಯನ್ ಆರ್ಮಿಗೆ. ಅಂದರೆ ಫ್ಲ್ಯಾಗ್, ವೈಟ್ ಫ್ಲ್ಯಾಗ್ ಅಂತ ಇರುತ್ತೆ ನಮಗೆ, ಆ ಫ್ಲ್ಯಾಗ್ ತೋರಿಸ್ತೀವಿ, ಅವರು ಫ್ಲ್ಯಾಗ್ ತೋರಿಸ್ತಾರೆ, ಅವಾಗ ಬಂದು ಅದು ಬಾಡಿನ ಅವರು ರಿಸೀವ್ ಮಾಡ್ಬೋದು. ನಾವು ಬಾಡಿ ತೊಗೊಂಬಂದಾಗ ಅದನ್ನು ನಾವು ಪೋಸ್ಟ್ ಮಾರ್ಟಮ್ ರಿಪೋರ್ಟಿಗೆ ಕೊಡ್ತೀವಿ. ಅಲ್ಲಿ ರೆಡ್ ಕ್ರಾಸ್ದವ್ರಿಗೆ ಕರೀತಾರೆ, ರೆಡ್ ಕ್ರಾಸ್ದವ್ರು ಬಂದು ನೀವು post mortem report post mortem ಮಾಡಿರಿ ಅಂತ. ರೆಡ್ ಕ್ರಾಸ್ ಅವ್ರು ಒಪ್ಪಲ್ಲ ಅದನ್ನು ಮಾಡೋಕ್ಕೆ. ಅವಾಗ ನಮ್ಮ ಡಾಕ್ಟರ್ಸೇ ಮಾಡ್ತಾರೆ. ನಮ್ಮ doctors post mortem report ready ಮಾಡಿ ಅದನ್ನು ಓಪನ್ ಪಬ್ಲಿಷ್ ಮಾಡಿದಾಗ ಇಡೀ ಇಡೀ the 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 world was shocked.
ಜಗತ್ತೇ ಶಾಕು.
ಇದು ಹೆಂಗೆ ಹಿಂಗೆ ಹೆಂಗೆ ಹಿಂಗೆ ಬರ್ಬರವಾಗಿ ಹೆಂಗೆ ಟಾರ್ಚರ್ ಮಾಡ್ಬೋದು ಈ ಥರ ಜನನ್ನ ಅಂತ. ಆರು ಜನದ್ದು ಫ್ಯಾಕ್ಸ್ ಕಲ್ಲು ಫ್ರ್ಯಾಕ್ಚರ್ ಆಗಿರುತ್ತಂತ ಹಂಗೆ ಹೊಡೆದಿರ್ತಾರೆ. ಇದು ರೈಫಲ್ ಇರುತ್ತಲ್ಲ, ರೈಫಲ್ ಮುಂದ್ಗಡೆ ಬ್ಯಾರಲ್ ಇರುತ್ತೆ, ಹಿಂದ್ಗಡೆ ಬಟ್ ಇರುತ್ತೆ, ಅಂದ್ರೆ ಅದು ಇದು ಇರುತ್ತೆ ವುಡನ್, ಅದನ್ನು ತೊಗೊಂಡು ತಲೆಗೆ ಚಚ್ಚಿರ್ತಾರೆ.
ಆ ಉಡ್ಡ ಉಡ್ಡ ದಪ್ಪ.
ತಲೆಗೆ ಹೊಡೆದು ಹೊಡೆದು ಮೆಡಲ್ ಇದೆಲ್ಲ ಇದೆಲ್ಲ ಸ್ಕಲ್ ಫ್ರ್ಯಾಕ್ಚರ್ ಆಗಿರುತ್ತೆ, ಕಣ್ಣನ್ನು ಕಿತ್ತಿರ್ತಾರೆ, ಹಲ್ಲು ಮುರಿದಿರ್ತಾರೆ, ನಾಲ್ಗೆ ಕಟ್ ಮಾಡಿರ್ತಾರೆ, ಕಬ್ಬಿಣದ ಬಿಸಿ ರಾಡ್ ಇಲ್ಲಿ ಸುಟ್ಟಿದ ಗಾಯಗಳು ಕಾಣ್ತಿರ್ತವೆ. ಆ ಬಿಸಿ ಕಬ್ಬಿಣದ ರಾಡನ್ನು ತೂರಿಸಿದ್ದು, ಅದು ಅಗಲಾಗಿದ್ದು, ಕ್ಯೂ ಆಗಿದ್ದು, ಪಸ್ಸಾಗಿದ್ದು ಅದೆಲ್ಲ ಕಾಣ್ತಾ ಇರುತ್ತೆ. ಮೈ ಮೈಯಲ್ಲೆಲ್ಲ ಸಿಗರೇಟಿಂದ ಸುಟ್ಟಿರ್ತಾರೆ. ಹಂಗಾಗಿ ಅದು ಏ ಆ ದೇಹದಲ್ಲಿ ಇನ್ನೇನು ಜೀವ ಉಳಿದೇ ಇಲ್ಲ ಅಂದಾಗ ಅವ್ರನ್ನ ಗುಂಡು ಕಿಕ್ಕೊಂದು ಅವನ್ನ ಕಳಿಸ್ತಾರೆ, ನೀವು ಬಾಡಿ ತೊಗೊಳ್ರಿ ಅಂತ.
ಸೊ that means ಅವರು ಟ್ವೆಂಟಿ ಒನ್ ಡೇಸ್ ನಂತರ ಕೊಟ್ಟಿದ್ದ ಬಾಡಿನ ಆ ಇಪ್ಪತ್ತೊಂದು ದಿನ ಚಿತ್ರಹಿಂಸೆ ಮಾಡಿದ್ದಾರೆ.
ಎಸ್,
ಇಪ್ಪತ್ತೊಂದು ದಿವಸ ಬದುಕಿದ್ರು ಅವರು
ಹ್ಞೂ
ಈ ಚಿತ್ರಹಿಂಸೆ ತಗೊಂಡು
ಹ್ಞೂ ಹೆಂಗೆ ಆಗಿರ್ಬೋದು ಲೆಕ್ಕ ಮಾಡಿ, ಹೆಂಗೆ ಹೆಂಗೆ ಆಗಿರ್ಬೋದು ವಿಚಾರ ಮಾಡ್ರಿ. ನಮಗೆಲ್ಲರಿಗೂ ಹೆಂಗೆ ಅಂತಂದರೆ, ಇಪ್ಪತ್ತೊಂದು ದಿನ ಅಲ್ಲ, ಒಂದು ದಿನ ಒಂದು ದಿನ ನಮಗೇನಾದರೂ ಊಟ ನಿದ್ರೆ ಸಿಗಲಿಲ್ಲದ್ರೆ ಎಷ್ಟು ಕಷ್ಟ ಆಗುತ್ತೆ ನಮಗೆ. ಬಟ್ ಟ್ವೆಂಟಿ ಒನ್ ಡೇಸ್ ಹೆಂಗೆ ಅವ್ರು ಸಹಿಸ್ಕೊಂಡಿರ್ಬೋದು ಅಂತ ನಾವು ಒಂದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಎಷ್ಟೋ ಜನ in the service of the nation they sacrifice their life, but a soldier wants to die with dignity. ಒಂದು ಡೆತ್, ಡಿಗ್ನಿಟಿ ಇನ್ ಡೆತ್ ಅಂತ ಹೇಳ್ತೀವಿ. ಡಿಗ್ನಿಟಿ ಇನ್ ಡೆತ್ ಅಂದರೆ ಹೋರಾಡ್ತಾ ಹೋರಾಡ್ತಾ ಗುಂಡು ತಗಲ್ತಾ ಅನ್ಫಾರ್ಚುನೇಟ್ ಸತ್ತ, yes it is acceptable. ದುಃಖ ಆಗುತ್ತೆ, ದುಃಖ ಆಗಲ್ಲ ಅಂತ ಹೇಳಲ್ಲ, but it's still acceptable. But nobody wants to die humiliating, no ಚೀರತಾ ಅಳ್ತಾ ನರಳ್ತಾ ಸಾಯಕ್ಕೆ ಯಾರಿಗೂ ಇಷ್ಟ ಯಾರು.
ಒದ್ದಾಡ್ತಾ ಚಿತ್ರಹಿಂಸೆ ತಗೊಂಡು.
ಎಸ್, ಸೊ ಯಾವುದೇ ಒಬ್ಬ ಸೈನಿಕ ತಿರ್ಕೊಂತಾನಂದರೆ ನೋವು ಆಗೇ ಆಗುತ್ತೆ. But this was a personal loss for me. ನನಗೆ ಯಾಕೆ ಇದು ಹರ್ಟ್ ಆಗ್ತಿತ್ತು ಅಂತಂದರೆ, ಸೌರಭ್ ಕಾಲಿ ಅವರು ನನ್ನ ಜೊತೆಗೆ ಟ್ರೈನಿಂಗ್ ಮಾಡಿದ್ರು.
ಆ ನಾನ್ನೂರು ಜನದಲ್ಲಿ.
ಹಾಂ, ಇಂಡಿಯನ್ ಮಿಲಿಟರಿ ಅಕಾಡೆಮಿದಲ್ಲಿ ನಾವು ಇದು ಜೊತೆಗೆ ಟ್ರೈನಿಂಗ್ ಮಾಡಿದಂಥ ವ್ಯಕ್ತಿ. ಸೊ ಹೆಂಗಾಗಬಾರ್ದು, ನಿಮ್ಮ ಪರಿಚಯ ಇದ್ದವ್ರಿಗೆ, ನಿಮ್ಗೆ ಗೊತ್ತಿದ್ದವ್ರಿಗೆ, ಒಬ್ಬ ಸೈನಿಕ ಸಾಯ್ತಾನೆ ಈ ಥರ ಚಿತ್ರ ಹಿಂಸೆಗೆ ಒಳಪಟ್ಟಂದ್ರೆ ದುಃಖ ಆಗೇ ಆಗುತ್ತೆ. ಇನ್ನೂ ಪರ್ಸ್ನಲ್ಲಾಗಿ ಯಾವಾಗ ಅನಿಸುತ್ತೆ ಅಂದರೆ, ನಿಮಗೆ ಪರಿಚಯ ಇದ್ದವರು, ನಿಮ್ಮ ಜೊತೆಗೆ ಟ್ರೈನಿಂಗ್ ಮಾಡಿದಂಥವ್ರು, ನೀವು ಎದ್ದು ಕೂತ್ಕೊಂಡು ಅವ್ರ ಜೊತೆಗೆ ಟ್ರೈನಿಂಗ್ ಮಾಡಿದಂಥ ವ್ಯಕ್ತಿ ತಿರ್ಕೊಂಡ್ರೆ ಅಂದಾಗ ಇನ್ನೂ ಭಾಳ ಬೇಜಾರಾಗುತ್ತೆ.
ಅದು ಬರೀ ಆರು ತಿಂಗಳಿಂದ ನಿಮ್ಮ ಜೊತೆ ಅಕಾಡೆಮಿಲಿ ಇದ್ದಂಥ ಹುಡುಗ.
ಸೊ that was, ಈಗ ನಾ ಏನು ಹೇಳಬೇಕು ಅಂದರೆ, ಇದು it was just the beginning of the war. ಇದು ಯುದ್ಧ ಶುರು ಆಗಿದ್ದು ಹಿಂಗೆ ಶುರು ಆಯಿತು. Squadron leader Ajay Ahuja, flight lieutenant Nachiketa ಅಂತ ನೀವು ಕೇಳಿರ್ಬೋದು ಅಂದ್ಕೊಂತೀನಿ. ಫ್ಲೈಟ್ ಲೆಫ್ಟಿನೆಂಟ್ ನಚಿಕೇತ ಅನ್ನೋರು ಒಂದು ಫೈಟರ್ ಏರ್ಕ್ರಾಫ್ಟನ್ನು ತೊಗೊಂಡು ಹೋಗ್ತಾರೆ. ಫೈಟರ್ ಏರ್ಕ್ರಾಫ್ಟ್ ಹಾರಿಸಿ ಅವಾಗ ಇಂಟೆಲಿಜೆನ್ಸ್ ಅಂದರೆ ಮೇಲೆ ಹತ್ತಿ ಕಷ್ಟ ಆಗುತ್ತೆ, ಅವರು ಏರ್ಕ್ರಾಫ್ಟನ್ನು ಹಾರಿ ಏನಾದರೂ ಕ್ಯಾಪ್ಚರ್ ಮಾಡೋಕ್ಕಾಗತ್ತಾ ಅಂತ ಒಂದು ಫೈಟರ್ ಏರ್ಕ್ರಾಫ್ಟ್ ಹಾರಿದಾಗ ಅದನ್ನು ಶೂಟ್ ಮಾಡ್ತಾರೆ ಮಿಸೈಲಿಂದ. ಮಿಸೈಲಿಂದ ಶೂಟ್ ಮಾಡಿದಾಗ ಇವ್ರು ಇಜೆಕ್ಟ್ ಅಂತ ಇರುತ್ತೆ. ಹೆಂಗೆ ಅಂತಂದರೆ ಏನಾದರೂ ಅಂದರೆ ಪ್ಯಾರಾಚೂಟ್ ತೊಗೊಂಡು ಕೆಳಗಡೆ ಜಿಗಿಬೋದು ಏರ್ಕ್ರಾಫ್ಟಲ್ಲಿ ದುರ್ಘಟನೆ ಆದ್ರೆ.
ದುರ್ಘಟನೆ ಅಂದರೆ
ಹಾಗೆ ಇವ್ರು ಇಜೆಕ್ಟ್ ಆಗ್ತಾರೆ. ಅವರು ಇಜೆಕ್ಟ್ ಆದಾಗ ಪಾಕಿಸ್ತಾನದವ್ರ ಕೈಲಿ ಸೆರೆ ಸಿಗ್ತಾರೆ. ಇವ್ರನ್ನೂ ಕೂಡ ಯುದ್ಧ ಬಂದಿಗಳಾಗಿ ತೊಗೊತಾರೆ. ಇವ್ರೇನು ವಾಪಸ್ ಬರಲಿಲ್ಲ ಅಂತಂದಾಗ ಇನ್ನೊಂದು ಏರ್ಕ್ರಾಫ್ಟ್ ಹಾರುತ್ತೆ. ಸ್ಕ್ವಾಡ್ರನ್ ಲೀಡರ್ ಅಜಯ್ ಅಹುಜಾ ಅಂತ ಇದ್ರು, ಅವ್ರು ಏರ್ಕ್ರಾಫ್ಟ್ ಹಾರುತ್ತೆ. ಇದು ಇವ್ರಿಗೇನಾಗಿದೆ ನೋಡ್ಕೊಂಬರೋಣ ಅಂತ ಹೋದಾಗ ಅದನ್ನು ಕೂಡ ಶೂಟ್ ಮಾಡ್ತಾರೆ. ಆ ಶೂಟ್ ಮಾಡಿದಾಗ ಇವರು ಎಜೆಕ್ಟ್ ಮಾಡ್ತಾರೆ, ಇವರು ಕೂಡ ಪಾಕಿಸ್ತಾನದವ್ರು ಹೋಗಿ ಸಿಗಾಕೊಂತಾರೆ. ಬಟ್ ಏನಾಗುತ್ತೆ ಅಂತಂದರೆ, ಸ್ಕ್ವಾಡ್ರನ್ ಫ್ಲೈಟ್ ಲೆಫ್ಟಿನೆಂಟ್ ನಚಿಕೇತ ಅವ್ರನ್ನ ಅನೌನ್ಸ್ ಮಾಡಿಬಿಟ್ಟು ಟಿ ವಿದಲ್ಲಿ ಬಂದ್ಬಿಡ್ತದೆ, ಈ ಥರ ಒಬ್ಬ ಫೈಟರ್ ಏರ್ಕ್ರಾಫ್ಟನ್ನ ಸೆರೆ ಹಿಡಿದಿದ್ದಾರೆ ಅಂತ. ಇವ್ರನ್ನ ಇನ್ನೂ ನ್ಯೂಸ್ ಒಳಗೆ ಬರೋಕ್ಕಿಂತ ಮುಂಚೆ ಸ್ಕ್ವಾಡ್ರನ್ ಲೀಡರ್ ಅಜಯ್ ಅಹುಜನ ಸಿಕ್ಕ ತಕ್ಷಣ ಗುಂಡಿಕ್ಕಿ ಕೊಲ್ತಾರೆ. ಸೊ ಮಿ ಸೆವೆಂಟೀನ್ ಅಂತ ಒಂದು ಹೆಲಿಕಾಪ್ಟರ್ ಹಾರುತ್ತೆ. ಹೆಲಿಕಾಪ್ಟ್ರಲ್ಲಿ ಹೋಗೋಣ ಅಂತಂದ್ರೆ ಕೆಳಗಡೆ ಹೋಗಿ ನೋಡ್ಕೊಂಬರೋಣ ಅಂದರೆ ಮಿ ಸೆವೆಂಟೀನ್ ಹೆಲಿಕಾಪ್ಟರ್ ಆದಾಗ ಅದನ್ನೂ ಶೂಟ್ ಮಾಡ್ತಾರೆ. ಅದರಲ್ಲಿ ಹೆಲಿಕಾಪ್ಟ್ರಲ್ಲಿ ಅದು ಆಸ್ಪದ ಇಲ್ಲ, ಪ್ಯಾರಾಚೂಟ್ ಹಾಕೊಂಡು ಜಂಜಿಗ ಕೆಳಗೆ ಜಿಗಿಯಂಗಿರಲ್ಲ.
ಹಾರೋ
ಸೊ ಅಲ್ಲಿದ್ದಂಥ ನಾಲ್ಕು ಜನ ಬಿಯಾಂಡ್ ರೆಕಗ್ನಿಷನ್, ಅವ್ರು ಯಾರಂತ ಗೊತ್ತಾಗ್ಲಿಲ್ದಂಗೆ ಅವ್ರು ಅದರಲ್ಲಿ ಸುಟ್ಟು ಹೋಗ್ತಾರೆ. ಕಾರ್ಗಿಲ್ ಯುದ್ಧ ಶುರು ಆಗಿದ್ದು ಹಿಂಗೆ. ಮೇಲೆ ನಾನು ಹೇಳಿದ್ನಲ್ಲ point four eight seven five ಮೇಲೆ ಮೇಲೆ ಕುತ್ಕೊಂಡು ಡೈರೆಕ್ಟ್ ಮಾಡಿದಂತ ನಮ್ಮ ಅಮ್ಯುನೇಷನ್ ಡಂಪ್ ಅಂತ ಇರ್ತೀವಿ. ಎಲ್ಲಾದ್ರೂ ಒಂದು ಅಮ್ಯುನೇಷನ್ ಸ್ಟೋರ್ ಮಾಡಿರ್ತೀವಿ,
ಮದ್ದು ಗುಂಡಿದೆಲ್ಲ ಒಂದು ಕಡೆ ತುಂಬ್ಕೊಂಡಿರ್ತೀರಿ, ಅಂದರೆ ಇಡೀ ಆಪರೇಷನ್ ಸಿಗಬೇಕು ಅಂತ.
ತುಂಬ್ಕೊಂಡಿರ್ತೀವಿ ಅಮ್ಯುನೇಷನ್. ಎಸ್, ಅದನ್ನು ಕಲೆಕ್ಷನ್ ಮಾಡಿಸಿ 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 ಮಾಡಿ ಅದನ್ನು ಸುಡ್ತಾರೆ. ಶೆಲ್ಲಿಂಗ್ ಮಾಡಿಸಿ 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 ಅದು ಅದು ಸುಟ್ಟೋಗುತ್ತೆ.
ಫುಲ್.
ಎಸ್, ಅಮ್ಯುನೇಷನ್ ಡಂಪ್ ಹಾಳಾಗುತ್ತೆ. ತೋ ನಾವು ಏನು ಹೇಳ್ತೀನಿ ಅಂದರೆ, ಏನಾದರೂ ಒಂದು ಒಂದು ಸಕ್ಸಸ್ಸನ್ನು ಕಾಣೋಕ್ಕಿಂತ ಮುಂಚೆ ಸುಮಾರು ಒಂದು ಮೂವತ್ತು ಜನ ನಾವು ಕಳ್ಕೊಂಡ್ಬಿಟ್ಟಿದ್ವಿ ಆಗಲೇ. ಎರಡು ಏರ್ಕ್ರಾಫ್ಟ್, ಒಂದು ಹೆಲಿಕಾಪ್ಟರ್, ಒಂದು ಅಮ್ಯುನೇಷನ್ ಡಂಪ್, ಒಂದು ಸುಮಾರು ಒಂದು ಮೂವತ್ತು ಜನನ ಕಳ್ಕೊಂಡ್ಬಿಟ್ಟಿದ್ವಿ. ಅವಾಗ ಇಂಟರ್ನ್ಯಾಷನಲ್ ಮೀಡಿಯಾ ಏನಂತ ಹೇಳ್ತಿತ್ತು ಗೊತ್ತರ? ಇಂಟರ್ನ್ಯಾಷನಲ್ ಮೀಡಿಯಾದವರು ಭಾರತೀಯ ಸೇನೆಗೆ ಯುದ್ಧ ಗೆಲ್ಲೋದಷ್ಟರಲ್ಲಿ ಶುರು ಮಾಡೋಕ್ಕೂ ಸಾಧ್ಯತೆ ಇಲ್ಲ, they can't even fight the battle because ಆ ಲೈನನ್ನು ಕಟ್ ಆಫ್ ಮಾಡಿದ್ದಾರೆ, ಅಮ್ಯುನೇಷನ್ ಡಂಪನ್ನು ಸುಟ್ಟು ಹಾಕಿದ್ದಾರೆ, ಆ ಶ್ರೀನಗರ್ ಲೇ ಹೈವೇ ಏನಿದೆ ಅಲ್ಲಿ ಅಲ್ಲಿ ಏನು ವೆಹಿಕಲ್ ಮೂವ್ಮೆಂಟಿಗೆ ಬಿಡ್ತಾ ಇಲ್ಲ, ಲೇ ಲದ್ದಾಖಲ್ಲಿ ಜನ ಇನ್ನು ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಉಪವಾಸ ಸಾಯ್ತಾರೆ.
ಯಾಕಂದರೆ ಆಕ್ಸೆಸ್ ಕಟ್ ಮಾಡಿದರೆ ಏನು ಬರಲ್ಲ.
ಹಾಂ, ಈ ಥರ ಶುರು ಮಾಡ್ಕೊಂಡಿದ್ರು. ಬಟ್ ನೀವು ಇಮ್ಯಾಜಿನ್ ಮಾಡಿ ನೋಡಿ, ಅವಾಗ ಅವಾಗಿಂದ ನಮ್ದು ಹರ್ಕತ್ ಹೆಂಗೆ ಶುರು ಆಗುತ್ತೆ ಅಂತಂದರೆ, ಡಿಫೆನ್ಸ್ ಮಿನಿಸ್ಟರ್ ಬರ್ತಾರೆ, ಬಂದು ಅಡ್ರೆಸ್ ಮಾಡ್ತಾರೆ ಜವಾನ್ಸನ್ನು. ನಮ್ಮ chief of army staff general Ved Prakash Malik, V P Malik ಅಂತ ಇದ್ರು ಇದರಿನ್ನು ಅವಾಗಿನ ಚೀಫ್ ಆಫ್ ಆರ್ಮಿ ಸ್ಟಾಫ್, ಅವ್ರು ಬಂದು ಅಡ್ರೆಸ್ ಮಾಡ್ತಾರೆ. ಎಲ್ಲರನ್ನು ಬಂದು ಎಲ್ಲ ಯೂನಿಟಿಗೆ ಹೋಗಿ ಮೀಟ್ ಮಾಡ್ತಾರೆ. ಒಂದು ಮಾತನ್ನು ಹೇಳ್ತಾರೆ ಅವರು, it is the Pakistanis who have fired the first bullet. ಅಂದರೆ ಮೊದಲನೇ ಗುಂಡನ್ನು ಅವ್ರು ಹಾರಿಸಿದರೆ ಕೊನೆ ಗುಂಡನ್ನು ನಾವು ಹಾರಿಸ್ತೀವಿ. ಅಂದರೆ it will end on our terms ಅಂತ, ನಾವು ಯುದ್ಧವನ್ನು ಕೊನೆ ಗುಂಡನ್ನು ಹಾರಿಸಿದ್ರೆ ಗೆಲುವು ನಮ್ದಾಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಸೊ ಅಲ್ಲಿಂದ ಒಂದು ಟ್ರಾನ್ಸಿಷನ್ ಆಗುತ್ತೆ. ನಮಗೇನು ಈ ಥರ ಒಂದು ಏರ್ಕ್ರಾಫ್ಟನ್ನ ಸುಟ್ಟು ಹೋಗಿತ್ತು, ಎರಡು ಏರ್ಕ್ರಾಫ್ಟ್, ಒಂದು ಮಿ ಸೆವೆಂಟೀನ್ ಕಳ್ಕೊಂಡಿದ್ವಲ್ಲ, ಅಲ್ಲಿಂದ ಒಂದೊಂದೇ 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 ಅಟ್ಯಾಕನ್ನು ಶುರು ಮಾಡ್ತೀವಿ. ನಮ್ಗೆ ಆರ್ಡರ್ಸ್ ಬರ್ತಾ ಹೋಗುತ್ತೆ, ನೀವು ಈ ಅಟ್ಯಾಕನ್ನು, ಈ ಬೆಟ್ಟವನ್ನು ಅಟ್ಯಾಕ್ ಮಾಡ್ಬೇಕಂತ. ಎಂಥ ಒಂದು ಅದ್ಭುತವಾದ ಅಟ್ಯಾಕನ್ನು ಶುರು ಮಾಡ್ತಂದರೆ, ನಾ ಹೇಳಿದ್ನಲ್ಲ, ಇಂಟರ್ನ್ಯಾಷನಲ್ ಮೀಡಿಯಾ ಏನು ಹೇಳಿತ್ತಂದರೆ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ, ಗೆಲ್ಲಕ್ಕೆ ಬಿಡಿ, ಶುರು ಮಾಡೋಕ್ಕೆ ಸಾಧ್ಯ ಇಲ್ಲ, ಹಂಗೆ ಹಂಗೆ ಅಂದರೆ ನೆಗೋಷಿಯೇಟಿಂಗ್ ಟೇಬಲ್ಗೆ ಹೋಗ್ತೀವಿ ಅಂದರೆ ಹಾಂ ಹಾಂ ನಾವು ಒಪ್ಪಂದಕ್ಕೆ ಕರಿತೀವಿ, ನಾವು ಇನ್ನು ಅಂದರೆ ಮೊದಲನೇ ಯುದ್ಧವನ್ನು ಶುರು ಮಾಡೋಕ್ಕಿಂತ ಮುಂಚೆ ನಾವು ಒಪ್ಪಂದಕ್ಕೆ ಕುತ್ಕೊಂತೀವಿ ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿತ್ತು ಹ್ಞೂ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಮೂರ್ಸು.
ಮಾತುಕತೆ, ಒಪ್ಪಂದಗಳು ಜನರಲ್ಲೆಲ್ಲ.
ಅವಾಗ Indian army starts fighting back. ಎಂಥ ಒಂದು ಅದ್ಭುತವಾದ ಅಟ್ಯಾಕ್ ಆಗುತ್ತಂದರೆ ಮೌಂಟೇನ್ ವಾರ್ಫೇರಲ್ಲಿ it is history. Mountain ವಾರ್ಫೇರಲ್ಲಿ ನಾವು ರೇಷಿಯೋ ಅಂತ ಹೇಳ್ತೀವಿ. ಅಂದರೆ ಯಾರು ಡಿಫೆಂಡ್ ಮಾಡ್ತಿರ್ತಾರೆ, ಬೆಟ್ಟದ ಮೇಲೆ ಏನು ಕುತ್ಕೊಂಡಿರ್ತಾರೆ, ಕೆಳಗಿಂದ ಹೋಗಿ ಏನು ಅಟ್ಯಾಕ್ ಮಾಡ್ತಾರೆ, ಇದರ ರೇಷಿಯೋ. ಈ ಬೆಟ್ಟದ ಮೇಲೆ ಕುತ್ಕೊಂಡವ್ರನ್ನ ಒಬ್ಬನ್ನ ಒಬ್ಬರು ತಿರ್ಕೊಂಡ್ರೆ ಕೆಳಗಡೆ ಅಟ್ಯಾಕ್ ಮಾಡಿದವ್ರು ಆರರಿಂದ ಏಳು ಜನ ಸಾಯ್ಬೇಕು ಅಂದ್ರೆ ಇದು ಒಂದು ratio.
Okay, almost one is to ten ratio, seven ratio.
One is to six seven six to seven ratio ಅಂತ ಹೇಳ್ತೀವಿ. ಬಟ್ ನಮ್ಮಲ್ಲಿ ಐನೂರ ಇಪ್ಪತ್ತೇಳು ಜನ ತಿರ್ಕೊಂತಾರೆ, ಅಫಿಷಿಯಲ್ ಫಿಗರ್ ಡಿಕ್ಲೇರ್ಡ್. ಅವರಲ್ಲಿ ಅಫಿಷಿಯಲ್ ಇನ್ನೂ ಡಿಕ್ಲೇರ್ ಮಾಡಿಲ್ಲ. But nothing less than eight hundred to thousand people have died ಅವ್ರ ಕಡೆಯಿಂದ. That is why we call mountain ವಾರ್ಫೇರಲ್ಲಿ it is ಇತಿಹಾಸನ ಸೃಷ್ಟಿ ಮಾಡಿದ್ವಿ ಆ ಟೈಮಲ್ಲಿ ನಾವು. ಅದರಲ್ಲಿ everybody has contributed. Everybody ಅಂತಂದರೆ ರೈಟ್ ಫ್ರಮ್ ಯಾವ ಒಬ್ಬ ಟ್ರಕ್ಕನ್ನು ಡ್ರೈವ್ ಮಾಡ್ತಿದ್ದ ಅವನು ಲೈಫ್ ಮೇಲೆ ರಿಸ್ಕ್ ಇಟ್ಕೊಂಡೇ ನಮಗೆ ಊಟ ತಲುಪಿಸಿದ. ಅವನು ಆ ರಿಸ್ಕ್ ಇಟ್ಕೊಂಡೇ ನಮಗೆ ಬೋಫೋರ್ಸ್ ಗನ್ಸ್ ಆಯಿತು, ಅದರ ಅಮ್ಯುನೇಷನ್ ಆಯಿತು, ನಮ್ಮ ಆರ್ಮ್ಸ್ ಆ್ಯಂಡ್ ಅಮ್ಯುನೇಷನ್ಸ್ ಆಯಿತು, ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಆಯಿತು, ಅದನ್ನು ತೊಗೊಂಡ್ಬಂದ. ಒಬ್ಬ ನರ್ಸಿಂಗ್ ಅಸಿಸ್ಟೆಂಟನ್ನು ಅವನು ಓಡೋಡಿ ಜೀವ ಬದುಕಿಸೋದನ್ನು ಕೆಲಸ ಮಾಡಿದ. ಒಬ್ಬ ಕುಕ್ ಇರ್ಬೋದು, ಒಬ್ಬ ವೇಟರ್ ಇರ್ಬೋದು, ಒಬ್ಬ ಪಂಡಿತ್ಜಿ ಇರ್ಬೋದು, ಒಬ್ಬ ಆರ್ಮರರ್ ಏನು ವೆಪನ್ಸ್ನ ಏನು ರಿಪೇರಿ ಮಾಡ್ತಿದ್ನಲ್ಲ, ಗಾಡಿ ಏನು ರಿಪೇರಿ ಮಾಡಿ, ಎವ್ರಿ ಬಡಿ ಕಾಂಟ್ರಿಬ್ಯೂಟೆಡ್. ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ರ ಕಾರಣದಿಂದ ನಾವು ಕಾರ್ಗಿಲ್ ಯುದ್ಧವನ್ನು ಗೆಲ್ಲಕ್ಕೆ ಆಸ್ಪದ ಆಯಿತು.
ಅಲ್ಲ, ಈಗ ಮಾಹಿತಿ ತೊಗೊಂಬರಕ್ಕೆ ಹೋಗ್ತಿದ್ರಲ್ಲ, ಇಂಟೆಲಿಜೆನ್ಸ್ ರಿಪೋರ್ಟ್ ಅಥವಾ ಇತಿ ಮಾಹಿತಿ, ಸೊ ಅವ್ರು ಯಾರನ್ನೂ ಅವ್ರು ಬದುಕಕ್ಕೆ ಬಿಟ್ಟಿಲ್ಲ. ಸೊ ಹೇಗೆ ಸಿಕ್ತು ಇಷ್ಟು ಜನ ಇಷ್ಟು? ಅಂದರೆ ಇದು ಬರೀ ಯಾರೋ ನಾಲ್ಕೈದು ಜನರ ಮಿಲಿಟೆಂಟ್ಸ್ ಕತೆ ಅಲ್ಲ ಇದು, ಇದೊಂದು ವಾರ್ ಅಂತ ಗೊತ್ತಾಗಿದ್ದು ಆ ಆರು ಜನ ಸತ್ ಸತ್ತ ಮೇಲೆ.
ಆರು ಜನ ಸತ್ತ ಮೇಲೆ ಆಮೇಲೆ ಎಲ್ಲೆಲ್ಲಿ ಅಟ್ಯಾಕ್ ಮಾಡೋಕೆ ಹೋಗ್ತೀವಿ, ಎಲ್ಲೆಲ್ಲಿ ಹತ್ತಕ್ಕೆ ಹೋಗ್ತಿದ್ವಲ್ಲ ಅಲ್ಲಿಂದ ಫೈರಿಂಗ್ ಸ್ಟಾರ್ಟ್ ಆಗ್ತಿತ್ತು ಆ ಬೆಟ್ಟದ ಮೇಲೆ. ಸೊ ಬಹುತೇಕ ಬೆಟ್ಟಗಳು.
ಬಹುತೇಕ ಬೆಟ್ಟಗಳು.
ಹಾಗಾಗಿ ಗೊತ್ತಾಗ್ತಾ ಇತ್ತು ನಮಗೆ ಯಾವ ಯಾವ ಇವನ್ನ ಪೋಸ್ಟನ್ನ ಖಾಲಿ ಮಾಡಿ ಬಂದಿದ್ವಿ, ಅವನ್ನ ರಿಆಕ್ಯುಪೈ ಮಾಡ್ಕೊಂಡು ಹೋದಾಗ ಫೈರಿಂಗ್ ಸ್ಟಾರ್ಟ್ ಆಗ್ತಿತ್ತು. ಈ ಟೈಮಲ್ಲಿ ನಾವು ಕಾಶಿಯಸ್ ಆಗ್ಬಿಟ್ಟಿದ್ವಿ. ಮೊದಲನೇ ಸಲ ಅಂದರೆ ನಮ್ಗೆ ಗೊತ್ತೇ ಇರಲಿಲ್ಲ, ಇಲ್ಲಿಗೆ ನಮ್ಗೆ ಗೊತ್ತಾಗ್ಬಿಟ್ಟಿತ್ತು.
ಸೊ ಇನ್ಯಾವ ಬೆಟ್ಟ ಹತ್ತಕ್ಕೆ ಹೋದ್ರು ಬೀಳ್ತವೆ.
ಬೆಟಕಂದ್ರೆ ಕ ಅವಾಗ ನಮಗೆ ಮುಚ್ಕೊಂಡು ಹತ್ತೋದು ಇರಲಿಲ್ಲ. ಅಂದರೆ ಅವ್ರಿಗೆ ಗೊತ್ತಾಗಲಿದ್ದಂಗೆ ಹತ್ತಬೇಕು ಅನ್ನೋದು ಕಾನ್ಸೆಪ್ಟೇ ಇರಲಿಲ್ಲ ಅವಾಗ. ಅವ್ರು ಇದ್ದಾರೆ ಅಂದ್ಕೊಂಡೆ ನಾವು ಹತ್ತಿದ್ವಿ. ಹಾಗಾಗಿ ಈಗ ಫೈರ್ ಫೈರ್ ಮಾಡ್ತಾ ಮಾಡ್ತಾ ಹತ್ತಿದ್ರೆ ಅವರು ಫೈರ್ ರಿಟರ್ನ್ ಆದರೆ ಅಲ್ಲಿಗೆ ಅವ್ರು ಇದ್ದಾರೆ ಅಂತ ಗ್ಯಾರಂಟಿ ಆಗ್ತಿತ್ತು. ಸೊ ಹಾಗಾಗಿ ಎಲ್ಲ ಅಸೆಸ್ ಮಾಡಿದ್ವಿ. ಆಮೇಲೆ there were some other countries also which helped us in mapping.
Google map.
Google ಮ್ಯಾಪಲ್ಲಿ ಅವಾಗ ಅವಾಗ ಆ ಟೆಕ್ನಾಲಜಿ ಇರಲಿಲ್ಲ, but they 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 gathered some intelligence. ಆಮೇಲೆ ಗೊತ್ತಾಯ್ತು ನಮಗೆ ಈ ಈ ಪೋಸ್ಟ್ಗಳು ಆಕ್ಯುಪೈ ಮಾಡಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರಲಿಲ್ಲ, ಬಟ್ ಲೈಕ್ಲಿಹುಡ್ ಅಂತ ಏನೇನಂತ ಗೊತ್ತಿತ್ತು. ಅಲ್ಲಿಂದ ನಮ್ಮ ಪ್ಲ್ಯಾನಿಂಗ್ ಸ್ಟಾರ್ಟ್ ಆಗುತ್ತೆ, ಯಾವ್ದು ಅಟ್ಯಾಕ್ ಮಾಡಬೇಕು, ಯಾವ
ಓಕೆ. ಬಟ್ ಅವರು ಲೈನ್ ಆಫ್ ಕಂಟ್ರೋಲ್ ನಾನು ಬೇಲಿ ಇದ್ದೇ ಇದೆ, ಅದನ್ನು ದಾಟಿ ಅಷ್ಟು ಜನ ಕಳಿಸ್ಬಿಟ್ಟು ಅಲ್ಲಿಲ್ಲ, ಅಲ್ಲೇ
ಬೇಲಿ ಇರಲ್ಲ ಅಲ್ಲಿ. ಹಾಂ, ಬೇಲಿ ಮಾಡೋಕ್ಕೆ ಬಿಡಲ್ಲ. ಈಗ ನಮಗೆ ಬೇಲಿ ಮಾಡ್ಬೇಕಂತ ನಮಗೆ ಫೆನ್ಸಿಂಗ್ ಮಾಡ್ಬೇಕಂತ ಇಷ್ಟ ಇದೆ.
ಇಲ್ಲಿ ಅಲ್ಲಿ ಆ ಪ್ರದೇಶನ
ಹಾಂ, ಒಂದೇದು ಟೂ ತ್ರೀ ರೀಸನ್ಸ್. ಒಂದೇದು ಹೆಂಗಿರುತ್ತೆ ಅಂತಂದರೆ ನಾಲ ಇರುತ್ತೆ, ನಾಲದ ಆ ಕಡೆ ನಿಮ್ಮದು, ನಾಲದ ಆ ಕಡೆ ನಿಮ್ಮದು, ಹಂಗೆ ಜನರಲ್ ಒಪ್ಪಂದ ಇರುತ್ತೆ. ಹೌದ್ರಾ? ನಾಲದ ಕೋರ್ಸ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ ಹರಿವು
ನೀರು ಹರಿದು ಒಂದು ಒಂದು ಸಲ ರೈಟಿಂದ ಹೋಗಿರುತ್ತೆ, ಒಂದು ಸಲ ಇದಕ್ಕೆ ಈ ಕಡೆಯಿಂದ ಹೋಗಿರುತ್ತೆ. ಹಾಗಾಗಿ ಎಕ್ಸಾಕ್ಟ್ ಬಾರ್ಡರ್ ಇಲ್ಲ ಒಂದನೇದ್ದು. ಎರಡನೇದ್ದು, ನಾವೇನಾದರೂ ಫೆನ್ಸಿಂಗ್ ಮಾಡ್ತೀವಿ ಅಂತ ಹೋದ್ರೆ ಅವ್ರು ಬಿಡಲ್ಲ. ನಾವು ಫೆನ್ಸಿಂಗ್ ಮಾಡ್ತೀವಿ ಅಂತ ಕಟ್ಟಕ್ಕೆ ಶುರು ಆದ್ರೆ ಫೈರಿಂಗ್ ಶುರು ಆಗುತ್ತೆ. ಸೊ ಹಂಗಾಗಿ ಮಾಡೋಕ್ಕೆ ಬಿಡಲ್ಲ, ಯಾಕಂದ್ರೆ ನಮಗೆ ಸೆಟ್ಲ್ ಆಗ್ಬೇಕಂತಿದೆ, ಅವ್ರಿಗೆ they don't want this matter to settle down.
ಅವ್ರಿಗೆ ಈ Problem ಇರಲೇಬೇಕು, ಅದೇ ಅವ್ರ ಎಕ್ಸಿಸ್ಟೆನ್ಸ್,
ಇರಲೇಬೇಕು. ಎಸ್, ಅವ್ರ ಎಕ್ಸಿಸ್ಟೆನ್ಸ್ ಒಂದನೇದ್ದು. ಆಮೇಲೆ ಎರಡನೇದು, ಬೇರೆ ಕಂಟ್ರಿಯಿಂದ ಒಂದಿಷ್ಟು ಕಂಟ್ರಿಯಿಂದ ಫಂಡ್ಸು ಬರುತ್ತೆ ಇದಕ್ಕೋಸ್ಕರ ಅವರಿಗೆ. ಸೊ ಆ ಫಂಡ್ ಸೆಟಲ್ ಆಗ್ಬಿಟ್ರೆ ಅವ್ರ ಫಂಡ್ಸ್ ಡ್ರೈ ಆಗಿಬಿಡುತ್ತೆ.
ಜೀವನ ನಿಂತೋಗುತ್ತೆ ಅವ್ರದ್ದು. ಸೊ ಅವ್ರ ಜೀವನ ಇರೋದು ಈ ಗಲಾಟೆ ಕಿರಿ ಕಿರಿಕಿಗಳಲ್ಲಿ.
ಹಂಗಾಗಿ ನಮ್ಮ ಫೆನ್ಸಿಂಗ್ ಮಾಡೋಕ್ಕೆ ಬಿಡಲ್ಲ.
ಸೊ ಅಲ್ಲಿ ಫೆನ್ಸ್ ಇಲ್ಲ. ಸೊ ಎಷ್ಟು ಸಾವಿರಗಟ್ಟಲೆ ಜನ ಕಳಿಸ್ಬಿಟ್ರು ಅವರು ವಿತ್ತು ನೀವು ಹೇಳ್ದಂಗೆ ಉದಾಹರಣೆಗೆ ಈ ರಾಕೆಟ್ ಲಾಂಚರ್ಸ್ ಇವನ್ನೆಲ್ಲ ಸ್ವಲ್ಪ ಜೊತೆಗೆ
ಹ್ಞೂ ಎಸ್, ಮಿಸೈಲ್ಸ್ ತೊಗೊಂಬಂದೆ, ಸ್ಟಿಂಜರ್ ಮಿಸೈಲ್ಸ್ ಅಂತ ಹೇಳ್ತೀವಿ.
ಇಲ್ಲಿ ಐಸ್ ಮೇಲೆ
ಹಾಂ, ಅವು ಏರ್ಕ್ರಾಫ್ಟ್ ಏನು ಶೂಟ್ ಮಾಡಿದ್ರೆ, ಎರಡು ಏರ್ಕ್ರಾಫ್ಟ್ ಒಂದು ಹೆಲಿಕಾಪ್ಟರ್ ಏನು ಶೂಟ್ ಮಾಡಿದ್ರಲ್ಲ, ಅದು ಅಮೆರಿಕನ್ ಸೋರ್ಸ್ಡ್ ಮಿಸೈಲ್ಸ್ ಅವು. ಸ್ಟಿಂಗರ್ ಮಿಸೈಲ್ಸ್ ಅಂತ ಅಮೆರಿಕಾದವ್ರು ತಯಾರಿಸಿದ್ದು. ಅದನ್ನು ತೊಗೊಂಡು ಹತ್ತಿದ್ರ ಮೇಲೆ ಅವರು.
ಅದೆಲ್ಲ ಅವ್ರು ಐಸ್ ಮೇಲೆ ಸಾಕ್ಸಿದ್ದಾರೆ.
ಹ್ಞೂ ಅದು ನಿಮಗೆ one twenty M M motor ಏನು ತೋರಿಸಿದ್ನಲ್ಲ, ಅದಕ್ಕೊಂದು ಮೂರು ಜನ ಆದ್ರೂ ಬೇಕಾ ಹೊರಕ್ಕೆ, ಅದನ್ನು ತೊಗೊಂಡು ಹತ್ತಿದ್ರು. ಅದನ್ನು ಅವರು ಪ್ರಿಪ್ರೇಷನ್ ಮಾಡಿದ್ದಾರೆ. ಆಮೇಲೆ ರಗೆಡ್ ಟ್ರೂಪ್ಸ್ ಅವ್ರದ್ದು, ನಾರ್ತನ್ ಲೈಟ್ ಇನ್ಫೆಂಟ್ರಿದವರು ಅದೇ ಏರಿಯಾದಲ್ಲಿ ಹುಟ್ಟಿ ಬೆಳೆದಿದ್ದಾರಲ್ಲ, ಹಾಗಾಗಿ ಅವರು ಇವ್ರೇನು ಬಕ್ರ, ಈಗ ನಮಗೆ ಬಕ್ರವಾಲಿಗೆ ಏನು ಡಿಫ್ರೆನ್ಸ್, ಬಕ್ರವಾಲ ಆ ಟೈಮಲ್ಲಿ ಹೋಗ್ತಾರೆ ಮೇಲೆ, ನಮಗೆ ಹೋಗೋಕೆ ಕಷ್ಟ ಆಗುತ್ತೆ, ಯಾಕಂದರೆ we are not born and brought up there.
ಅವ್ರು ನಿಮ್ಗಾದ್ರೆ ತರಬೇತಿ ಬೇಕು, ಅವ್ರಿಗಾದ್ರೆ ಪ್ರತಿದಿನದ ಜೀವನ ಅದು.
ಹ್ಞೂ
ಸೊ then ಹೇಗೆ ಸ್ಟಾರ್ಟ್ ಆಯಿತು ಆಯಿತು ವಾರ?
ಸೊ ಈ ಇದೆಲ್ಲ ಅಂದರೆ ನಾಲ್ಕು ಸೆಕ್ಟ್ರಲ್ಲಿ ಯುದ್ಧ ಆಗುತ್ತೆ, ಸುಮಾರು ಯೂನಿಟ್ಗಳು ಪಾರ್ಟಿಸಿಪೇಟ್ ಮಾಡ್ತವೆ. ಅದರಲ್ಲಿ ಮೆಜಾರಿಟಿ ಯೂನಿಟ್ ಪಾರ್ಟಿಸಿಪೇಟ್ ಮಾಡಿದ್ದಂತಂದರೆ ಜಾಕ್ರಿಫ್. ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಎಲ್ಲರೂ ಇದನ್ನು ಮಾಡಿದ್ದಾರೆ. ಬಟ್ ಜಾಸ್ತಿ ಅಟ್ಯಾಕ್ ಮಾಡಿದಂಥ ಟೂರ್ ರಾಜಿರ್ಫ್ ಅಂತ ಒಂದಿತ್ತು ನೋಡಿ, ಕಲ್ ರವೀಂದ್ರನಾಥ್ ಅಂತ ಇದ್ರು ದಾವಣಗೆರೆಯವರು, ಅವ್ರು ಲೀಡ್ ಮಾಡಿದಂಥ ಟೂರ್ ರಾಜಿರ್ಫ್ ಅಂತ ಅದೊಂದು ಯೂನಿಟ್. ನಮ್ಮದು ಯೂನಿಟ್ ತರ್ಟೀನ್ ಜಾಕ್ರಿಫ್, ಒಂದು ಗ್ರೆನೇಡಿಯರ್ಸ್ ಅಂತ ಇತ್ತು, ಫೋರ್ ಜಾಟ್, ಎಲ್ಲರೂ ಒಂದು ಏಟ್ ಸಿಕ್ ಅಂತ ಇತ್ತು. ಆಮೇಲೆ ಜಾಟ್ ರೆಜಿಮೆಂಟ್ ಇನ್ನೊಂದಿತ್ತು.
ಇವು ಎಲ್ಲರೂ ಸೇರಿ ಅಟ್ಯಾಕ್ ಒಂದೊಂದು ಅವ್ರವ್ರು ಟಾಸ್ಕ್ ಕೊಡ್ಕೊಂತ ಹೋದ್ರು, ಅವ್ರವ್ರನ್ನ ಕ್ಲಿಯರ್ ಮಾಡ್ಕೊಂತ ಬಂದರು. ನಂದು ನಮ್ಮ ಯೂನಿಟ್ ಹೇಳ್ತೀನಿ ಕೇಳಿ, ನಮ್ಮ ಯೂನಿಟ್ದ ಅಟ್ಯಾಕ್ ಮಾಡಿದ್ದು ನಾವು ಎರಡು ಅಟ್ಯಾಕ್ ಮಾಡ್ತೀವಿ, point five one four zero ಅಂತ, point four eight seven five, ಇವು ಎರಡು ಅಟ್ಯಾಕನ್ನ ನಾವು ಮಾಡ್ತೀವಿ.
ಆ ಎರಡು ಬೆಟ್ಟಗಳು.
ಹಾಂ, point five one four zero ಅಂದರೆ ಅದೇ ಐದು ಸಾವಿರದ ಒಂದೂರ ನಲ್ವತ್ತು ಮೀಟರ್ಸ್ ಅಬೋವ್ ಸಿ ಲೆವೆಲ್ ಅಂತ. ಸೊ ನಾವು ಯಾವುದೇ ಒಂದು ಬೆಟ್ಟವನ್ನು ನಮ್ಗೆ ಟಾಸ್ಕ್ ಬರುತ್ತೆ ಇದನ್ನು ಅಟ್ಯಾಕ್ ಮಾಡ್ಬೇಕಂತ. ಅಟ್ಯಾಕ್ ಮಾಡ್ಬೇಕಂತ ಟಾಸ್ಕ್ ಬಂದಾಗ ರೆಕೊನಸೆನ್ಸ್ ಅಂತ ಮಾಡ್ತೀವಿ. ರೆಕೊನಸೆನ್ಸ್ ಅಂದರೆ ಈ ಬೆಟ್ಟವನ್ನು ಅಟ್ಯಾಕ್ ಮಾಡ್ತೀವಿ ಅಂದರೆ ಪಕ್ಕದ ಬೆಟ್ಟ ಯಾವ್ದಿರುತ್ತಲ್ಲ ಆ ಬೆಟ್ಟದ ಹತ್ತೀವಿ ರಾತ್ರಿ ಹೊತ್ತು, ಅವ್ರಿಗೆ ಗೊತ್ತಾಗಬಾರ್ದು ಅಂತ. ಆ ರಾತ್ರಿ ಹತ್ತಿ ಬೆಳಗಿನ ಜಾವದು ಬೆಳಗಿನ ಜಾವ ಆಗೋದ್ರೊಳಗೆ ಎಲ್ಲಿ ಕುಂದಿರ್ಬೇಕು ಅಲ್ಲಿ ಕುತ್ಕೊಂಡು ಅವ್ರನ್ನ ಅಬ್ಸರ್ವ್ ಮಾಡ್ತೀವಿ. ಎಷ್ಟು ಜನ ಇದ್ದಾರೆ, ನಾವು ಅಟ್ಯಾಕ್ ಮಾಡ್ಬೇಕಂದ್ರೆ ಯಾವ ಕಡೆಯಿಂದ ಅಟ್ಯಾಕ್ ಮಾಡಬೇಕು, ಅವ್ರ ಸಪ್ಲೈ ಲೈನ್ ಏನು ಕಟ್ ಆಫ್ ಮಾಡ್ಬೇಕಂದ್ರೆ ಹೆಂಗೆ ಕಟ್ ಆಫ್ ಮಾಡಿ, ಇದನ್ನೆಲ್ಲ ನೋಡಿಕೊಂಡು ರೆಕೊನಸೆನ್ಸ್ ಮಾಡಿ ಕೆಳಗಡೆ ಬರ್ತೀವಿ. ಆಮೇಲೆ ಬಂದು ಎಲ್ಲ ಡಿಸ್ಕಷನ್ ಆಗುತ್ತೆ ನಮ್ಮ ಕಮಾಂಡಿಂಗ್ ಆಫೀಸರ್ ಜೊತೆಗೆ. ಅವ್ರು ಫೈನಲ್ ಹೇಳ್ತಾರೆ, ನೀವು ಇಲ್ಲಿಂದ ಅಟ್ಯಾಕ್ ಮಾಡ್ರಿ, ಇವ್ರು ಲೀಡ್ ಮಾಡ್ತಾರೆ, ಇವ್ರು ಸ ರಿಸರ್ವಲ್ಲಿ ಇರ್ತಾರೆ, ಇದ್ರ ವೆಪನ್ಸ್ ಒಯ್ಬೇಕು, ಇದ್ರ ಫ್ರೀಕ್ವೆನ್ಸಿ ಇರುತ್ತೆ ಅಂತ ಎಲ್ಲ ಡಿಸೈಡ್ ಆಗುತ್ತೆ ಅಲ್ಲಿ. ಆ ಡಿಸೈಡ್ ಆಗಿ ಫಸ್ಟ್ ಅಟ್ಯಾಕ್ ಏನಾಗುತ್ತಲ್ಲ, ಏಯ್ಟೀನ್ತ್ ಜೂನಿಗೆ ಅಟ್ಯಾಕ್ ಲಾಂಚ್ ಮಾಡಬೇಕಂತ ಡಿಸೈಡ್ ಆಗುತ್ತೆ.
Ninety nine
ninety nine eighteen ಜೂನಲ್ಲಿ point five one four zero attack ಮಾಡ್ಬೇಕಂದ್ರೆ. ಸೊ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಮತ್ತು ಕ್ಯಾಪ್ಟನ್ ಸಂಜೀವ್ ಸಿಂಗ್ ಜಾಮ್ವಾಲ್ ಅಂತ ಈ ಇಬ್ಬರು ಆಫೀಸರ್ ಲೀಡ್ ಮಾಡ್ಬೇಕು ಅದನ್ನು ಅಂತ ಡಿಸೈಡ್ ಆಗುತ್ತೆ. ನಾನಿನ್ನೂ ನಾನಿನ್ನು ರಿಸರ್ವಲ್ಲಿ ಇದ್ದೆ ಅವಾಗ, ನಂದೇನು ಅದರಲ್ಲಿ ರೋಲ್ ಇರಲಿಲ್ಲ.
sir, equivalent rank to Vikram Batra?
Point rank same, but ನನಗಿಂತ ಒಂದು ವರ್ಷ ಸೀನಿಯರ್ ಅವರು. ಹಾಂ, Vikram Batra ಅವರು ಒಂದು ವರ್ಷ ಸೀನಿಯರ್ ನನಗಿಂತ.
Senior, okay.
ಸೊ ಅವರು ಮತ್ತು ಸಂಜೀವ್ ಸಿಂಗ್ ಜಾಮ್ವಾಲ್ ಅಂತ ಏಯ್ಟಿ ಏಯ್ಟೀನ್ ಜೂನಿಗೆ ಇದನ್ನು ಅಟ್ಯಾಕನ್ನು ಶುರು ಮಾಡ್ತಾರೆ. ಈ ಶುರು ಮಾಡಿದಾಗ ಸಕ್ಸಸ್ ಸಿಗ್ನಲ್ ಇರುತ್ತೆ ಅವ್ರದ್ದು, ಅವರಿಬ್ಬರದು. ಅಂದರೆ ಈಗ ಅಲ್ಲ ಏನೋ ಕಮ್ಯುನಿಕೇಷನ್ ಹೆಂಗಿರುತ್ತೆ ಅಂದರೆ, I am Captain Vikram Batra speaking ಅಂತ ಹೇಳಲ್ಲ, ಅವನಿಗೆ ಶೇರ್ ಶಾ ಅಂತ ಕೋಡ್ ನೇಮ್. ಹೌದ್ರಾ? ಹಾಗೆ ಈ ಬೆಟ್ಟವನ್ನು ಗೆದ್ವಿ ಅನ್ನೋಕ್ಕೆ we one four eight seven five, we one five one four zero ಅಂತಂದು ಹೇಳಲ್ಲ. ಯಾಕಂದರೆ ಫೈವ್ ಒನ್ ಫೋರ್ ಜೀರೋ ಗೆದ್ವಿ ಅಂತ ಹೇಳಿದ ತಕ್ಷಣ ಅಲ್ಲಿ ಶೆಲ್ಲಿಂಗ್ ಮಾಡೋ ಸಾಧ್ಯತೆ ಇರುತ್ತೆ. ಏನು ನಮ್ಗೆ ಏನೂ ಇನ್ಫಾರ್ಮೇಷನ್ ಬಿಟ್ಕೊಡ್ಬಾರ್ದು. ಅದಕ್ಕೆ ಸಿಗ್ನಲ್ ರೇಡಿಯೋ ಫ್ರೀಕ್ವೆನ್ಸಿ ಚೇಂಜ್ ಮಾಡ್ತಾ ಇರ್ತೀವಿ, ಆಮೇಲೆ ಎಲ್ಲ ಕೋಡ್ ನೇಮಲ್ಲಿ ಮಾತಾಡ್ತಾ ಇರ್ತೀವಿ. So point five one four zero attack ಮಾಡೋದು ಏಯ್ಟೀನ್ ಜೂನಿಗೆ ಅಟ್ಯಾಕ್ ಶುರು ಮಾಡ್ತಾರೆ ಇವರು. ನೀವು ನಂಬಿಕೆ ಈ ಮಾತನ್ನು, ಹೈಯರ್ ಡಿಫೆನ್ಸ್ ಮ್ಯಾನೇಜ್ಮೆಂಟ್ ಕಾಲೇಜ್ ಅಂತಿದೆ ನಮ್ದು, H D M C course ಅಂತ ಹೇಳ್ತೀವಿ. ಎಲ್ಲ ಸೀನಿಯರ್ ಆಫೀಸರ್ಸ್ ಅಲ್ಲಿ ಕೋರ್ಸ್ ಮಾಡಕ್ಕೆ ಹೋಗ್ತಾರೆ. ಅಲ್ಲಿಗೆ ಇವತ್ತಿಗೂ ಕೂಡ ಇಪ್ಪತ್ತೈದು ವರ್ಷ ಆದರೂ ಕೂಡ ಅವ್ರು ಹೆಂಗೆ ಅಟ್ಯಾಕ್ ಮಾಡಿದ್ರು ಅಂತ ಕೇಸ್ ಸ್ಟಡಿ ಅಂತ ಹೇಳ್ತೀವಲ್ಲ, ಕೇಸ್ ಸ್ಟಡಿ ಇವತ್ತಿಗೂ ಓದ್ತಾ ಇದ್ದಾರೆ. That are the type of attack they carried out. Forty eight hours, ನಲವತ್ತೆಂಟು ಗಂಟೆ ಕಾಲ,
ಅಂದರೆ ಎರಡು ದಿವಸ
ಎರಡು ದಿವಸದೊಳಗಡೆ ಆ ಬೆಟ್ಟ ಅಲ್ಲಿದ್ದಂಥವ್ರು ಫುಲ್ಲು ಅಷ್ಟ್ರಿಗೂ ಹೊಡೆದಾಕಿ, ಬಂಕರ್ಗಳನ್ನು ಹೊಡೆದಾಕಿ, ಅಲ್ಲ ನಮ್ಮ ಅಲ್ಲಿ ಅದನ್ನು ನಮ್ಮ ವಶಕ್ಕೆ ತೊಗೊಂತಾರೆ.
ಹೊಡೆದಾಕಿ.
ಅದನ್ನು ಫೈವ್ ಒನ್ ಫೋರ್ ಜೀರೋ ಅದು ಹೆಂಗೆ ವಶಕ್ಕೆ ಬರ್ತದೆ ನಮ್ಗೆ ಇನ್ನೂ ನನಗಿನ್ನೂ ಚೆನ್ನಾಗಿ ನೆನಪಿದೆ ಅದು. ನಾವೆಲ್ಲ ಕುತ್ಕೊಂಡು ಅಲ್ಲಿ ರೇಡಿಯೋ ಸೆಟ್ಟಲ್ಲಿ ಕಾಯ್ತಾ ಇರ್ತೀವಿ ಮೆಸೇಜ್. ಹಗಲೆಲ್ಲ ಮೆಸೇಜ್ ಕಳ್ಸೋಕ್ಕಾಗಲ್ಲ, ಅವರು ಡಿಸ್ಟರ್ಬ್ ಮಾಡಬಾರ್ದು ಒಂದೇದು, ಜಾಸ್ತಿ ಎಷ್ಟು ಮೆಸೇಜ್ ಕಳಿಸ್ತೀರಿ ಅಷ್ಟು ಟ್ಯಾಪ್ ಮಾಡೋ ಚಾನ್ಸಸ್ ಇರ್ತವೆ. ಅದಕ್ಕೆ ನಾವು ವೇಟ್ ಮಾಡ್ತಾ ಕುಂದ್ ಕುಂದಿರ್ತಿದ್ವಿ. ಫಸ್ಟ್ ಮೆಸೇಜ್ ಬರುತ್ತೆ ಓ ಯಾ ಯಾ ಅಂತ. ಓ ಯಾ ಅಂದರೆ ಕ್ಯಾಪ್ಟನ್ ಸಂಜೀವ್ ಸಿಂಗ್ ಜಾಮ್ವಾಲ್ ಅವರ ಸಕ್ಸಸ್ ಸಿಗ್ನಲ್ ಅದು.
ಅದು ಓ ಯಾ ಯಾ ಅಂತ ಮೆಸೇಜ್ ಬಂದಾಗ ಸ್ವಲ್ಪ ಸಮ್ ಅಮೌಂಟ್ ಆಫ್ ರಿಲೀಫ್, ಎಲ್ಲೋ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಬಟ್ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರಿಗೆ ಎಲ್ಲರಿಗೂ ಹೆದರಿಕೆ ಏನಿದೆ ಅಂದರೆ, he was a daredevil person. ಅಂದರೆ is impulsive.
ಆ ಕ್ಷಣ ಕನ್ಸಿಡ್ ಮಾಡ್ತಾರೆ.
ಹಾಂ, ಈಗ ಅನಿಸ್ತಾ ಅವನು ಯಾರೋ ಗುಂಡು ಹಾರ್ಸನ, ನಿಂಗೆ ನೀ ಗುಂಡು ಹಾರಿಸ್ತಾ ತಡಿ ಅಂತಂದು ಓಡಾಗ ಇವರು ಹಾರಿಸೋಂಥ ವ್ಯಕ್ತಿ. ಹಂಗಿರೋದ್ರಿಂದ ಕನ್ಸರ್ನ್ ಜಾಸ್ತಿ ಇವ್ರ ಮೇಲೆ ಎಲ್ಲರಿಗೂ. ಸೊ ಇದು ಫಸ್ಟ್ ಮೆಸೇಜ್ ಬರುತ್ತೆ, ಅವ್ರಿಗೊಂದು ಟಾಸ್ಕ್ ಅಂದರೆ ಒಂದು ಬೆಟ್ಟ ಒಂದು ಅಟ್ಯಾಕ್ ಮಾಡ್ಬೇಕಂದ್ರೆ ಎಲ್ಲ ಬೆಟ್ಟದ ತುದಿಯಲ್ಲಿರಲ್ಲ, ಅವ್ರಿಗೊಂದೊಂದು ಸಪ್ರೇಟ್ ಟಾಸ್ಕ್ ಕೊಟ್ಟಿರ್ತಾರೆ. ಈಗ ಟ್ವಿನ್ ಬಂಪ್ಸ್ ಅಂತ ಇರುತ್ತೆ, ಇರ್ ಸ್ಯಾಡಲ್ ಅಂತ ಇರುತ್ತೆ, ರಾಕಿ ನಾಬ್ ಅಂತ ಇರುತ್ತೆ. ಸೊ ಆ ಅದರ ಹೆಸರಿಟ್ಟಿರ್ತಾರೆ. ಅದನ್ನು ಅದನ್ನು ಕ್ಲಿಯರ್ ಮಾಡ್ತಾ ಮಾಡ್ತಾ ಅದು ಪಿನಾಕಲ್ಗೆ ಹೋಗ್ಬೇಕು. ಸೊ ಕ್ಯಾಪ್ಟನ್ ಸಂಜೀವ್ ಸಿಂಗ್ ಜಾಮ್ವಾಲ್ ಅವ್ರ ಟಾಸ್ಕ್ ಕಂಪ್ಲೀಟ್ ಆಯಿತು, ಬಟ್ ವಿಕ್ರಮ್ ಬಾತ್ರಾ ಅವ್ರ ಟಾಸ್ಕ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಮೆಸೇಜ್ ಬಂದಿಲ್ಲ.
ಮೈಕಲ್ ಮೆಸೇಜ್ ಬಂದಿಲ್ಲ ಇನ್ನು.
ಫಾರ್ಟಿ ಫೈವ್ ಮಿನಿಟ್ಸ್ ಆಗೋಗಿದೆ, ಫಸ್ಟ್ ಮೆಸೇಜ್ ಬಂದು ಇವ್ರ ಮೆಸೇಜ್ ಬರ್ತಾನೆ ಇಲ್ಲ. ಸೊ ಹಂಗಾಗಿ ಎಲ್ಲರಿಗೂ ಹೆದರಿಕೆ, ಏನಾಯ್ತು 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 ಅಂತ. ಫಾರ್ಟಿ ಫೈವ್ ಮಿನಿಟ್ಸ್ ನಂತರ ಇನ್ನೊಂದು ಸಿಗ್ನಲ್ ಬರುತ್ತೆ, ಈ ದಿಲ್ ಮಂಗೆ ಮೋರ್ ಅಂತ.
ಅದವ್ರು ಕೊಡು.
ಅದು ಅವ್ರು ಕೊಟ್ಟು ನೀವು ಎಷ್ಟು ಖುಷಿ ಆಗುತ್ತೆ ನಮಗೆ ಅದನ್ನು ಕೇಳಿದಾಗ ಅಂತಂದರೆ. ಆಮೇಲೆ ಆಮೇಲೆ ಸ್ವಲ್ಪ ಟಣ ಆದಮೇಲೆ ಕಮ್ಯುನಿಕೇಷನ್ ಎಸ್ಟಾಬ್ಲಿಷ್ ಮಾಡ್ಬೋದು. ಕಮ್ಯುನಿಕೇಷನ್ ಎಸ್ಟಾಬ್ಲಿಷ್ ಫಸ್ಟ್ ಅದು ಬಂದ ತಕ್ಷಣ ಜನ ಜೋಶಿ ಮಾತಾಡ್ತಾರೆ, ಬೋತ್ ಆಫ್ you ಇಬ್ಬರು ಆರಾಮಿದ್ದೀರಲ್ಲ ಅಂತ. ಅಬ್ಬರ ಆರಾಮಿದ್ದೀವಿ, ಯಾರಿಗಾದ್ರೂ ಏನಾದರೂ ಆಗೈತೆ, ಎಷ್ಟು ಕ್ಯಾಶುಯಾಲಿಟಿ ಅಂತಾರೆ, ನಿಲ್ ಕ್ಯಾಶುಯಾಲಿಟಿ ಅಂತ ಹೇಳ್ತಾರೆ. ನಮ್ಮಲ್ಲಿ ಒಬ್ರಿಗೂ ಏನೂ ಆಗಿಲ್ಲ ಅಂತ ಹೇಳ್ತಾರೆ.
ಅಂದರೆ ಇವರಿಬ್ಬರ ಜೊತೆಗೆ ಎಷ್ಟು ಜನ ಇದ್ದರು?
ಅವರಲ್ಲಿ ಒಂದು ಟೋಟಲ್ ನೂರಿಪ್ಪತ್ತು ಜನ.
ಆ ಬೆಟ್ಟ ಹತ್ತಿದ್ದಾರೆ.
ಹ್ಞೂ
ಸೊ ಅವ್ರು ಮೇಲಿಂದ ಫೈರ್ ಮಾಡ್ತಿದ್ದಾರೆ ಸೇಫ್ಟಿ ಝೋನಿಂದ, ಇವ್ರು ರಿಸ್ಕಿ ಝೋನ್ ಕೆಳಗಡೆಯಿಂದ ಮೇಲೆ ಹೋಗ್ತಿದ್ದಾರೆ, ಏನೂ ಆಗಿಲ್ಲ ಯಾರಿಗೂ.
ಯಾ ಏನು ಒಬ್ರಿಗೂ ಏನೂ ಆಗಿಲ್ಲ. ಇಮ್ಯಾಜಿನ್ ಮಾಡಿದ್ರೆ ಫೇಟಲ್ ಕ್ಯಾಶುಯಾಲಿಟಿ ಒಂದು ಆಗಿಲ್ಲ, ಫೇಟಲ್ ಯಾರಿಗೂ ಆಗಿಲ್ಲ. ಪೆಟ್ಟು ಬಿದ್ದವ್ರು ಕೆಳಗೆ ಕಳಿಸಿದ್ದಾರೆ ಟ್ರೀಟ್ಮೆಂಟ್ಗೆ, ಫೇಟಲ್ ಕ್ಯಾಶುಯಾಲಿಟಿ ನಿಲ್ ಅಂತ ಹೇಳಿದರು. So it was like you know it was euphoria. ಎಷ್ಟು ಖುಷಿ ಆಯ್ತು ಎಲ್ಲರಿಗೂ ಅಂತಂದರೆ. ಬಟ್ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರ ಬಗ್ಗೆ ಹೇಳ್ಬೇಕು. ಈಗ ನೋಡಿ, ಒಂದು ಅಟ್ಯಾಕಿಗೆ ಹೋಗಿರ್ತೀರ ಅಂದರೆ ಯಾವ ಕ್ಷಣದಲ್ಲಿ ಏನಾಗುತ್ತೆ ಹೇಳಕ್ಕೆ ಬರಲ್ಲ. ಈಗ ನೀವು ಮೇಲ್ ಕುತ್ಕೊಂಡಿದ್ರೆ ಒಂದು ಬಂಡೆಗಲ್ಲಿ ಇನ್ನೊಂದು ಬಂಡೆಗಲ್ಲಿ ಇಲ್ಲಿಂದ ಇಲ್ಲಿಗೆ ಓಡ್ತೀರಾ ಅಂತಂದರೆ ಇಲ್ಲೊಂದು ಮೈನ್ ಇಡ್ಬೋ ಮೈನ್ ಇರ್ಬೋದು, ಆ ಮೈನ್ಸ್ ಎಕ್ಸ್ಪ್ಲೋಡ್ ಆಗ್ಬೋದು.
ನೆಲ ಬಾಂಬು.
ಹಾಂ, ಅದು ಎಕ್ಸ್ಪ್ಲೋಡ್ ಆಗ್ಬೋದು, ಇಲ್ಲ ಮೇಲ್ ಕುಂತವ್ರು ಫೈರ್ ಮಾಡ್ಬೋದು. ಯಾವ ಹೆಜ್ಜೆ ಕೊನೆ ಹೆಜ್ಜೆ ಅಂತ ಹೇಳೋಕ್ಕಾಗಲ್ಲ, ಯಾವ ಉಸಿರು ಕೊನೆ ಉಸಿರು ಅಂತ ಹೇಳೋಕ್ಕಾಗಲ್ಲ. ಬಟ್ ಇಷ್ಟೆಲ್ಲ ಕಷ್ಟದಲ್ಲೂ ಆ ಪಾಯಿಂಟ್ ಫೈವ್ ಒನ್ ಫೋರ್ ಝೀರೋನ ಗೆದ್ದು ಅವ್ರ ಸಕ್ಸಸ್ ಸಿಗ್ನಲ್ ಈ ದಿಲ್ ಮಂಗೆ ಮೋರ್ ಅಂತ ಹೇಳ್ತಾರೆ ಅಂದರೆ ಬರೀ ಅವ್ರ ಸ್ಲೋಗನ್ ಆಗಿರಲಿಲ್ಲ. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರದ್ದು ಒಂದು ಇಂಟರ್ವ್ಯೂ ಇದೆ, ಬರ್ಕಾದತ್ ಮಾಡಿದ್ದಂಥ ಇಂಟರ್ವ್ಯೂ, ಅವು ಇವತ್ತಿಗೂ ಕೂಡ ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ ಅದು, N D T V YouTube.
ಎನ್ ಡಿ ಟಿ ವಿಗೆ.
ಆ ಆ ಟೆಂಟಲ್ಲಿ ನಾನು ಇದ್ದೆ ಅವತ್ತು ಆ ಇಂಟರ್ವ್ಯೂ ತೊಗೊಂಡಾಗ.
And one of the Pakistani soldiers or officer, whosoever it was, he said me, my code name was Shersha. Oh Shersha, you have come.
ಆ ಟೆಂಟಲ್ಲಿ ಅವ್ರು ಇಂಟರ್ವ್ಯೂ ತೊಗೊತಾ ಇದ್ದಾರೆ ಅಂದರೆ ಬೆಟ್ಟ ಗೆದ್ದು ಫಸ್ಟ್ ಅಟ್ಯಾಕ್ ಗೆದ್ದು ಬಂದ ಮೇಲೆ ಕೆಳಗಡೆ ಬಂದಾಗ ಹೇಳ್ತಿದ್ದೀನಿ, ಆ ಬಂದು ಇಂಟರ್ವ್ಯೂ ತೊಗೊತಾ ಇದ್ದಾರೆ, ಇವರು ಅದನ್ನು ಹೇಳ್ತಾ ಇದ್ದಾರೆ, my chaps wanted more bunkers bid have been should have been there, more enemy should have been there, my chaps wanted to kill more enemy, we wanted more territory to occupy ಅಂತ ಹೇಳ್ತಾರೆ. ಅದು ವಿಡಿಯೋ ಇದೆ, ಇನ್ನೂ ನೋಡಿ ಬೇಕಾದ್ರೆ, ಎನ್ ಡಿ ಟಿ ವಿ ಬರ್ಕಾದತ್ ಇಂಟರ್ವ್ಯೂ ಮಾಡಿದ್ದು ಯೂಟ್ಯೂಬಲ್ಲಿ ಇವತ್ತಿಗೂ ಸಿಗುತ್ತೆ. He was that kind of officer, he was a fantastic person. ಎಷ್ಟು ಹೇಳಿದ್ರು ಅವರು ಅವ್ರ ಬಗ್ಗೆ ಕಡಿಮೆ. ಅದನ್ನ ಹೋಗಿ ಕೆಳಗಡೆ ಅಂದರೆ ನಾವೊಂದು ಎರಡು ದಿನ ನಾನು ಆಮೇಲೆ ಮೇಲೆ ಹೋದೆ, ರಿಸರ್ವಲ್ಲಿ ಇದ್ನಲ್ಲ ನಾನು ಮೇಲೆ ಹೋದೆ. ಅದೇ ಅದರ ಫೋಟೋಗ್ರಫಿ ಏನು ತೆಗೆದಿದ್ದೀವಲ್ಲ, ಆ ಫೋಟೋಗ್ರಾಫ್ ಥರ್ಡ್ ಫೋಟೋಗ್ರಫಿ ಏನಿದೆಯಲ್ಲ ಅದು ಹಾಂ ಪಾಯಿಂಟ್ ಫೈವ್ ಫೋರ್ ಜೀರೋ ಮೇಲೆ ತೆಗೆದಿರೋದು ಅದು.
ಆ ಶತ್ರುಗಳು ಬಿಟ್ಟು ಓಡೋಗಿರೋದು ಅದೆಲ್ಲ.
ಯಾ ಅದಾದಮೇಲೆ ಆ ಒಂದು ಬೇರೆ ಯೂನಿಟ್ ಬರುತ್ತಲ್ಲ ನಮಗೆ ಹ್ಯಾಂಡ್ ಓವರ್ ಮಾಡೋಕ್ಕೆ, ಆ ಯೂನಿಟ್ಗೆ ಆ ಕೊಟ್ಟು ಕೆಳಗಡೆ ಬರ್ತೀವಿ. ಕೆಳಗಡೆ ಬಂದು ರೆಸ್ಟ್ ಆ್ಯಂಡ್ ರಿಕೂಪ್ ಅಂತ ಹೇಳ್ತಾರೆ. ಅಂದರೆ ರೆಸ್ಟ್ ಆ್ಯಂಡ್ ರಿಕೂಪ್ ಅಂದರೆ ಈ ಒಂದು ಯುದ್ಧ ಮಾಡಿದ್ವಿ ಅಂದರೆ ಒಂದು ಸ್ವಲ್ಪ ನೆಕ್ಸ್ಟ್ ಅಟ್ಯಾಕ್ ಮಾಡೋಕ್ಕಿಂತ ಮುಂಚೆ ನಮ್ಗೆ ಒಂದು ಸ್ವಲ್ಪ ರೆಸ್ಟ್ ಬೇಕಂತ ರೆಸ್ಟ್ ಆ್ಯಂಡ್ ರಿಕೂಪ್ ಅಂತ ಹೇಳ್ತೀವಿ. ಆವಾಗ ಒಂದು ಸೆಲೆಬ್ರೇಷನ್ ಮೂಡ್. ಆವಾಗ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರದ್ದು ಇಂಟರ್ವ್ಯೂ ಆಗುತ್ತೆ, ಒಂದು ಡಿಸ್ಪ್ಲೇ ಅಂದರೆ ಪ್ರೆಸ್ ಬ್ರೀಫಿಂಗಿಗೆ ಕರೆದಿದ್ವಿ. ಪ್ರೆಸ್ ಬ್ರೀಫಿಂಗ್ ಕರೆದಾಗ ನಾವು ವೆಪನ್ಸ್ ಏನೇನು ಕ್ಯಾಪ್ಚರ್ ಮಾಡಿದ್ವಲ್ಲ ಅಲ್ಲಿ ಡಿಸ್ಪ್ಲೇ ಮಾಡಿದ್ವಿ. ಆವಾಗ ಅವ್ರು ಬಂದು ಈ ದಿಲ್ ಮಂಗೆ ಮೋರ್ ಅಂತ ಮತ್ತೆ ಒಂದು ಸ್ಲೋಗನನ್ನು ಹೇಳಿದ್ರು, ಈ ವೆಪನ್ಸ್ ಎಲ್ಲ ಕ್ಯಾ ಕ್ಯಾಪ್ಚರ್ ಮಾಡಿದ್ವಿ ಅಂತಂದು ಡಿಸ್ಪ್ಲೇ ಮಾಡಿದ್ರು. ಸೊ he was already ಅದನ್ನೆಲ್ಲ ನ್ಯೂಸಲ್ಲಿ he was already a hero.
Hero.
ಅವ್ರದ್ದು ಮಹಾವೀರ್ ಚಕ್ರ ಅವಾರ್ಡಿಗೆ ಅಲ್ಲೇ ಸೈಟೇಷನ್ ಬ್ರೇಕ್ ರೆಡಿ ಆಗಿದ್ವಿ, ಮಹಾವೀರ್ ಚಕ್ರ ಇವ್ರಿಗೆ ಸಿಗ್ಬೇಕಂತ. Was that kind of officer. But ನನಗೆಲ್ಲೋ ಒಂದು ಕಡೆ ಅನ್ನಿಸ್ತಾ ಇತ್ತು, ಅಲ್ದೋ ಖುಷಿ ಇತ್ತು, ಬಟ್ ನನಗೆ ಅವಕಾಶ ಸಿಗ್ತಾ ಇಲ್ಲಲ್ಲ ಅಂತ. How why I didn't get an opportunity ಅಂತ. ಯಾಕಂದರೆ ಈಗ ನೋಡಿ, ಎಸ್ ಹಾಂ ಈಗ ನೋಡಿ ಸೆವೆಂಟಿ ಒನ್ನಲ್ಲಿ ಲಾಸ್ಟ್ ವಾರ್ ಆಗಿದ್ದು, ಈ ನೈಂಟಿ ನೈನಲ್ಲಿ ವಾರ್ ಆಗ್ತಿದೆ.
ನಾನು ನನ್ನ ಪ್ರೂವ್ ನನ್ನ ನನ್ನ ದೇಶಕ್ಕೆ ಏನಾದ್ರು ಮಾಡಬೇಕು,
ಆ ಝೋನಲ್ಲಿದ್ದೀನಿ, ಆ ಏರಿಯಾದಲ್ಲಿದ್ದೀನಿ, ಆ ಯೂನಿಟಲ್ಲಿದ್ದೀನಿ, ಬಟ್ ನನಗೆ ಅವಕಾಶ ಸಿಕ್ಕಿಲ್ಲ.
ನನ್ನ ರಿಸರ್ವಲ್ಲಿ ಇಟ್ಟಿದ್ದಾರೆ.
ಹಾಂ, ಸೊ ಇನ್ನು ಯಾವಾಗ ಈ ಒಂದು ಅವಕಾಶ ತಪ್ಪಿದರೆ ಮತ್ತೆ ನೀವು ಇನ್ನೊಂದು ಮೂವತ್ತು ವರ್ಷ ಇದ್ರ ಮಧ್ಯೆ ಸೆವೆಂಟಿ ಒನ್ ಮತ್ತು ನೈಂಟಿ ನೈನ್ ಮಧ್ಯೆ ಜನ ಜಾಯ್ನ್ ಆದರೆ ರಿಟೈರ್ ಆದರೆ ಕೌಂಟರ್ ಇನ್ಸ್ ಅಂದರೆ ಆತಂಕವಾದಿ ಚಟುವಟಿಕೆಗಳ ಫೈರಿಂಗ್ ನೋಡಿರ್ಬೋದು, ಬಟ್ ಯುದ್ಧ ಅಂತೂ ನೋಡಲಿಲ್ಲ ಪ್ರಾಪರ್. ಇಂಥ ಒಂದು ಅವಕಾಶ ಸಿಕ್ಕಿ ನನಗೆ ಇದೊಂದು ಅವಕಾಶ ಮಿಸ್ ಮಾಡಿಕೊಂಡ್ರೆ ನಾನು ರಿಟೈರ್ ಹಾಕ್ಬಿಡ್ತೀನಿ, ಯುದ್ಧ ನೋಡ್ತೀನೋ ಇಲ್ಲ ಯಾರಿಗೆ ಗೊತ್ತು. ಸೊ ಹಂಗಾಗಿ ನನಗೆ ಎಲ್ಲೋ ಒಂದು ಕಡೆ ಬೇಜಾರು ಮಾಡ್ಕೊಂಡು ಕುತ್ಕೊಂಡಿದ್ದೆ. ಆವಾಗ ಅದೇನೋ ಅಂತಾರಲ್ಲ, ನೀವೇನಾದರೂ ಮನಸಾರೆ ಇಚ್ಛೆ ಪಟ್ಟರೆ ದೇವ್ರನ್ನೂ ಬಂದು ಆಶೀರ್ವಾದಿಸ್ತಾರೆ ನಿಮ್ಗೆ, ಅಂದ್ರೆ ಪೂರಾ ಕಾಯ್ನಾತು ಜೂಡ್ ಜಾತಾ ಇದೆ, entire universe will conspire to get what you want ಅಂತ. ಹಾಗೆ ನೆಕ್ಸ್ಟ್ ಒಂದು ಮೆಸೇಜ್ ಬರುತ್ತೆ, ನೀವು point four eight seven five attack ಮಾಡಬೇಕು ಅಂತ.
ನಿಮಗೆ ಯೂನಿಟಿ ಬರುತ್ತೆ
ನಮ್ಮ ಯೂನಿಟಿಗೆ ಬರುತ್ತೆ, ಯೂನಿಟಿಗೆ ಬರುತ್ತೆ. ಕಮಾಂಡಿಂಗ್ ಆಫೀಸರ್ ಅಂತ ಒಬ್ಬರು ಇರ್ತಾರೆ, ಕರ್ನಲ್ ಜೋಶಿ ಅಂತ ಇದ್ರೆ, he is he is the boss of that unit and he decides what's to happen ಅಂತ. ಮತ್ತೆ four eight seven five attack ಮಾಡೋಕೆ ಫೋರ್ತ್ ಜುಲೈ ಡಿಸೈಡ್ ಮಾಡ್ತೀವಿ. ಜುಲೈ ನಾಲ್ಕನೇ ತಾರೀಕು ನೀವು ಅಟ್ಯಾಕ್ ಮಾಡಬೇಕು, ಯಾಕಂದರೆ ನಮ್ದು ಇಂಡಿವಿಜುವಲ್ ಡಿಸಿಷನ್ ಅಲ್ಲ ಅದು. ಈಗ ಅದರ ಪಕ್ಕದ ಬೆಟ್ಟ ಯಾರು ಅಟ್ಯಾಕ್ ಮಾಡ್ತಾರೆ, ಅವ್ರು ಯಾವಾಗ ಅಟ್ಯಾಕ್ ಮಾಡ್ತಿದ್ದಾರೆ, ಅದರ ಹಿಂದಿನ ಬೆಟ್ಟ ಯಾರು ಅಟ್ಯಾಕ್ ಮಾಡ್ತಾರೆ, ಈ ಎಕ್ಸಸ್ ಲೈನ್ ಕಟ್ ಮಾಡೋಕ್ಕೆ ಅದು ಗೆದ್ದ ಮೇಲೆ ಈ ಅಟ್ಯಾಕ್ ಮಾಡಬೇಕು, ಹೀಗೆಲ್ಲ ಪ್ಲಾನಿಂಗ್ ಮೇಲ್ಗಡೆ ನಡೆಯುತ್ತೆ, ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ. ನಮ್ಮ ಫೋರ್ತ್ ಜುಲೈ ಡೇಟ್ ಕೊಟ್ಟರೆ fourth July four eight seven five ನೀವು ಅಟ್ಯಾಕ್ ಮಾಡಿ ಅಂತ. ಸೊ ಎಲ್ಲ ಪ್ರಿಪ್ರೇಷನ್ ಆಗುತ್ತೆ, ಎಲ್ಲ ರೆಕೊನಸೆನ್ಸ್ ಆಗುತ್ತೆ, ಬರ್ತೀವಿ, ಕಮಾಂಡಿಂಗ್ ಆಫೀಸರ್ ಹತ್ರ ಡಿಸ್ಕಸ್ ಮಾಡ್ತೀವಿ. ಮತ್ತೆ ಕಮಾಂಡಿಂಗ್ ಆಫೀಸರ್ ಟೀಮನ್ನ ಸೆಲೆಕ್ಟ್ ಮಾಡ್ತಾರೆ, ನಾನು ಸೆಲೆಕ್ಟ್ ಮಾಡಲ್ಲ, ನನ್ನ ಹೆಸರು ಅದ್ರಾಗೂ ಇರಲ್ಲ. ಇದು ಗೊತ್ತಾಗ್ತಿದ್ದಂಗೆ ನಾನು ಅವ್ರ ಹತ್ರ ನಂಗೆ ತಡ್ಕೊಳಕ್ಕಾಗಲ್ಲ, ಇದೇನಪ್ಪ ಹಿಂಗಾಯ್ತಲ್ಲ ಅಂತಂದ್ರೆ. ಯಾಕಂದ್ರೆ ಅವಾಗ ಇವಾಗಲೇ ಫೋರ್ತ್ ಜುಲೈ ಅಂದರೆ ಜುಲೈ ಮಿಡ್ ಜುಲೈ ಬರುತ್ತೆ, ಟ್ವೆಂಟಿ ಸಿಕ್ಸ್ ಜುಲೈ ಅಂದರೆ ಅವಾಗಲೇ ಯಾವಾಗ ಏಯ್ತ್ ಜುಲೈಗೋ ಏನೋ ನವಾಜ್ ಶರೀಫ್ ಅವರು ಅಲ್ಲೇ ಅಮೆರಿಕಾಗೆ ಹೋಗಿದ್ರು ಸೀಸ್ ಫೈರ್ ಮಾಡೋಕ್ಕೆ. ಆ ಸೀಸ್ ಫೈರ್ ಲೈನ್ ಹತ್ತತ್ರ ಬರ್ತಿದ್ವಿ. ಹೀಗೆಲ್ಲ ನಮ್ಗೆ ಅವಕಾಶ ಸಿಗಲ್ಲ ಅಂತ ನಮಗೆಲ್ಲರಿಗೂ ಒಂಥರ ಅನ್ನಿಸ್ತಾ ಇದೆ, ಅದು ಯುದ್ಧ ಬೇಕು ಅಂತಿಲ್ಲ, ಬಟ್ ಅಲ್ಲಿದ್ದರೆ ಅವಕಾಶ ಸಿಗಬೇಕಲ್ಲ ಅಂತ ನನಗೆ ನನಗಿದು ಯಾವಾಗ ಅನೌನ್ಸ್ ಮಾಡಿದ್ರಲ್ಲ ನವೀನ್ ಹೋಗ್ತಾ ಇಲ್ಲ, ಬೇರೆ ಅನ್ನೋ ಹೆಸರು ಅನೌನ್ಸ್ ಆಯ್ತಲ್ಲ, ನಾನು ಕಮಾಂಡಿಂಗ್ ಆಫೀಸರ್ ಹತ್ರ ಹೋದೆ, ಜೋಶಿ ಅವರು.
ಜೋಶಿ ಅವ್ರ ಹತ್ರ.
ಅವ್ರು ಡೈರೆಕ್ಟ್ಲಿ ಹೋಗಂಗಿಲ್ಲ, ನಮ್ಮ ಆರ್ಮಿದಲ್ಲಿ ಹೈರಾರ್ಕಿ ಒಬ್ಬರು, ನಾನು ಇವನು ಕ್ಯಾಪ್ಟನ್ ಅವಾಗ, ಮೇಜರ್ ಹತ್ರ ಹೋಗ್ಬೇಕು, ಆಮೇಲೆ ಲೆಫ್ಟಿನೆಂಟ್ ಕರ್ನಲ್ ಇರ್ತಾರೆ ಅವ್ರ ಹತ್ರ ಹೋಗ್ಬೇಕು, ಆಮೇಲೆ ಇವ್ರ ಹತ್ರ ಹೋಗ್ಬೇಕು. ಬಟ್ ಇವ್ರ ಹತ್ರ ಡೈರೆಕ್ಟ್ಲಿ ಹೋದೆ ನಾನು, ಏನಾಗುತ್ತೆ ಆಗ ಡಿಸಿಪ್ಲಿನ್ ಆ್ಯಕ್ಷನ್ ಆದ್ರೆ ಆಮೇಲೆ ನೋಡ್ಕೊಳೋಣ ಅಂತ ಹೋಗಿ ಕೇಳಿದೆ, ಸರ್ ನನ್ನನ್ನು ಯಾಕೆ ಕಳಿಸ್ತಾ ಇಲ್ಲ? ಅವಾಗ ಅವ್ರು ಒಂದು ಮಾತನ್ನು ಹೇಳಿದ್ರು. ಅವ್ರು ಹೇಳ್ತಾರೆ, ನವೀನ್ ನಿಂಗೆ ಸಿಕ್ಸ್ ಮಂತ್ ಸರ್ವಿಸ್ ಆಗಿದೆ, ನಿಂಗೆ ಇನ್ನು ಜನವರಿಯಲ್ಲಿ ಯೂನಿಟ್ ಜಾಯ್ನ್ ಆಗಿದೆಯಾ, ಜುಲೈಯಲ್ಲಿ ನೀನು ಅಟ್ಯಾಕ್ ಮಾಡ್ಬೇಕು, ಆರು ತಿಂಗಳು ಕಳೆದಿದೆಯಾ ನೀನು ಯೂನಿಟಲ್ಲಿ, ನೂರಿಪ್ಪತ್ತು ಜನ ನೀನು ಯುದ್ಧ ಕರ್ಕೊಂಡು ಹೋಗ್ತೀಯ ಅಂತಂದರೆ ಅವ ಜವಾನ್ಸ್ಗೆ ನಿನ್ನ ಮೇಲೆ ನಂಬಿಕೆ ಇಲ್ಲಿದ್ದರೆ ಅವ್ರು ನಿನ್ನ ಆರ್ಡರ್ನ ಹೆಂಗೆ ಫಾಲೋ ಮಾಡ್ತಾರೆ, ನೀನು ಹೆಂಗೆ ಅವ್ರನ್ನ ಟೀಮ್ ಲೀಡ್ ಮಾಡ್ತೀಯ, ಸಕ್ಸಸ್ಫುಲಿ ಹೆಂಗೆ ಆಗುತ್ತೆ ಇದು ಅಟ್ಯಾಕ್? ಒಬ್ಬ commanding officer, army officer, colonel rank commanding officer ಒಬ್ಬ ಹೇಳ್ತಾರೆ ಅಂದ್ರೆ ಅದನ್ನು ಹಿಂತೆಗಿಯಲ್ಲ, ಅದರ ಸ್ಟ್ರಿಕ್ಟ್ ಅಂದ್ರೆ ಒಂದು ಆರ್ಡರ್ಸ್ ಎಲ್ಲ ಕೊಟ್ಟಂದ್ರೆ ಅದನ್ನೇ ಫಾಲೋ ಮಾಡ್ಬೇಕು. ಬಟ್ ನಾನು ಬಿಡಲಿಲ್ಲ, ಇಲ್ಲ ಸರ್ ನಂಗೆ ಕಳಿಸ್ಲೇಬೇಕು ಅಂತ ಬೆನ್ನತ್ತಿದ್ದೆ ನಾನು.
Which is against military rule.
ನಾನು ಆಮೇಲೆ ಏನಾದರೂ ಆಗತ್ತೆ ನೋಡೋಣ ಆಮೇಲೆ ಅಂತಂದು, ಆಮೇಲೆ ಆಗಿದ್ದು ಆಮೇಲೆ ನೋಡೋಣ ಅಂತಂದು, ಡಿಸಿಪ್ಲಿನ್ ಆ್ಯಕ್ಷನ್ ಆದ್ರೆ ಆಮೇಲೆ ಆಗುತ್ತೆ, ಫಸ್ಟ್ ಇದನ್ನು ಇದನ್ನು ರಿಸಾಲ್ವ್ ಮಾಡೋಣ ಅಂತಂದು. Is a tough nut to crack, ಒಪ್ಪಂಗಿಲ್ಲ, ನಾನು ಬಿಡಲಿಲ್ಲ. ಸೊ ಸುಮಾರು ಹೊತ್ತು ಡಿಸ್ಕಷನ್ ಆಯಿತು. ಆಮೇಲೆ ಸರಿ you can lead ಅಂತಂದು ಹೇಳಿದ್ರು, you can lead the team ಅಂತ, get ready for to lead the team ಅಂತಂದ್ರೆ ಖುಷಿಯಾಗಿ ಹೊರಗೆ ಬಂದೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama Youtube Channel ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.